ಮಾಮೂಲಿ ಲಡ್ಡು ಅಲ್ಲ, ಹೆಲ್ತ್ ಲಡ್ಡು.
ಇಲ್ಲ ಇಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿರ್ತೀವಿ, ಪ್ಯೂರ್ ತುಪ್ಪ ಮತ್ತು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ ಸರ್ ಇದು.
ಹಾ, ನಿಜಕ್ಕೂ ಪ್ರತಿ ಮನೆ ಇರಬೇಕಾಗಿರುವಂತಹ ಸ್ವೀಟ್ ವೆರೈಟಿ ಅಂದ್ರೆ ಇದೆ.
ನಮಗೆ ಕಸ್ಟಮರಿಂದನೇ ಐಡಿಯಾಸ್ ಬರ್ತಾ ಹೋದು, ಹಂಗೆ ನಾವು ಬೆಳ್ಸೋಂತ ಹೊಂಟೀವಿ ನೋಡ್ರಿ.
ಇವನು 6 ಮಂತ್ಸ್ ಬೇಬಿ ಇದ್ದಾಗ ಸೊ ಅವನಿಗೂ ಅದನ್ನು ಕೊಟ್ವಿ. ಸೊ ಅವನಿಗೂ ತುಂಬ ಲೈಕ್ ಆಗಿದೆ ಸರ್ ಇದು ಪ್ರಾಡಕ್ಟ್.
ಅವನು ಮತ್ತೆ ಇನ್ನೊಂದು 8 ತಿಂಗಳಿಗೆ ಓಡಾಡಕ ಶುರು ಮಾಡ್ದ ನೋಡ್ರಿ ಅವನು.
ಎಕ್ಸ್ಕ್ಲೂಸಿವ್ ಫಾರ್ 6 months baby ಅಂತಾನೆ ಇದು ಪ್ರೀಮಿಯಂ ರಾಗಿ ಮಾಲ್ಟ್ ಅಂತ.
ಹಾ ಹಾ
ಆಸಿಡಿಟಿ ಇದು ಸೇವಿಸಿದ ಮೇಲೆ ಅವ್ರ ಆಸಿಡಿಟಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತಾನೂ ನಮಗೆ ಹೇಳಿದ್ದಾರೆ ಕಸ್ಟಮರ್. ಹೌದು, ಇದು ಪ್ರೆಗ್ನೆಂಟ್ ಲೇಡೀಸ್ಗೆಲ್ಲ ತುಂಬಾ ಒಳ್ಳೇದು ಸರ್. ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ತಾರಲ್ಲ, ಸೊ ಅವರಿಗೆ ಹಾಲು ಉತ್ಪನ್ನಗೆಲ್ಲ ತುಂಬಾ ಒಳ್ಳೇದು.
ಹಾ
ಲ್ಯಾಬ್ ಎಲ್ಲ ಟೆಸ್ಟ್ ಮಾಡಿಸ್ಬಿಟ್ಟೆ ನಾವು ಮಾಡಿರೋಂಥ ಪ್ರಾಡಕ್ಟ್ ಇದು.
ಅಲ್ವಾ? ಇದು ಬರೀ 235 ರೂಪಾಯಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಎಲ್ಲರೂ
ಭಾಳ ಒಳ್ಳೆ ಒಂದು ಇದು ತಯಾರು ಮಾಡೀರಿ ನೀವು, ನಮಗೆ ಭಾಳ ಖುಷಿ ಆಯಿತು. ಆದ್ರೆ ಏನೋ ಒಂದು ನಮ್ಗೆ ಹೆಣ್ಮಕ್ಳು ನಮ್ಗೆ ಇದನ್ನ ಗಂಜಿ ಮಾಡಿಕೊಡೋದಿಲ್ಲ ಮನ್ಯಾಗ. ಅಂದ್ರೆ ಅವ್ರು ಒಂದು ಇದ್ರೊಳಗೆ ಹೇಳ್ತಾರೆ ರೀ, ತಮಾಷೆ ಒಳಗೆ ಹೇಳ್ತಾರೆ, ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಗಂಜಿ ಮಾಡಿಕೊಡೋದಿಲ್ಲ, ಅದಕ್ಕೆ ನೀವು ಏನು ಮಾಡ್ರಿ ಅಂತಂದ್ರೆ ಇಡೀ ಅದು ಏನು
ಬೇಜಾರಲ್ಲಿ.
ರೆಡಿ ಟು ಈಟ್.
ತಿನ್ನಾಕೆ ಬರಬೇಕು, ಅದು ಕಷ್ಟಪಡಬಾರ್ದು ಗಂಜಿ ಗಿಂಜಿ ಮಾಡೋದು, ಡೈರೆಕ್ಟ್ ತಿನ್ನುವಂಥದ್ದು ಏನಾರು ಒಂದು ರೆಡಿ ಮಾಡ್ರಿ,
ಓಹೋ,
ಒಟ್ಟು ಇದು ಪ್ರಾಡಕ್ಟ್ ನಮ್ಮ ಬಾಡಿಗೆ ಹೋಗಬೇಕು ಅಂಥದ್ದೇನಾರ ಮಾಡ್ಕೊಡಿ, ಏನಾರ ಮಾಡ್ಕೊಡಿ ಅಂತ.
ಅಂಥದ್ದು ಏನಾರ ಮಾಡ್ರಿ.
ಸೊ ಅವಾಗ ಒಂದು ಐಡಿಯಾ ಹೊಳೆದಿದ್ದು ಲಡ್ಡು ಮಾಡೋಣ ಅಂತ.
ಇದ್ರದ್ದೇ ಒಂದು ಲಡ್ಡು. ಈಗೇನು ನಾವು ಇಲ್ಲೆಲ್ಲ ಬಳಸಿವಲ್ರಿ, ಇದನ್ನೇ ಒಂದು ಲಡ್ಡು ತಯಾರು ಮಾಡೀವಿ.
ಸರ್ ತಗೋಬ ತಗೋ.
ಮಾಡಿರಾ?
ಹೌದು,
ಹಾಂ ಸರ್.
ತೋರಿಸಿ ನೋಡೋಣ.
ಬರ್ರಿ. ಈಗ ನಮಗೇನು ಅವ್ರು ಹೇಳಿದ್ರಲ್ಲ ಅಂಥವ್ರಿಗೆ ಇದು ಯೂಸ್ ಆಗ್ತದೆ.
ಹಾ,
ಇದು ಡಬ್ಬಿನ ತಕ್ಕೊಳ್ಳೋದು, ತಿನ್ನೋದು ಅಷ್ಟೇ.
ಅಷ್ಟೇ. ಓಕೆ, ಏನಿದೆ ತೋರಿಸಿ ಇದರಲ್ಲಿ?
ಹೌದು ಸರ್, ಇದು ನಮ್ಮದು ಲಡ್ಡು ಬಾಕ್ಸ್ ಇದು. ಅದೇ
ಹೊಸಮನಿ ಸ್ಪ್ರೌಟ್ಸ್ ಅಂಡ್ ನಟ್ಸ್ದು ಮಿಲೆಟ್ ಹೆಲ್ತ್ ಲಡ್ಡು.
ಹೌದು.
ವಾವ್, ಇದು ಮಾಮೂಲಿ ಲಡ್ಡು ಅಲ್ಲ, ಹೆಲ್ತ್ ಲಡ್ಡು.
ಇಲ್ಲ ಇಲ್ಲ, ಹೆಲ್ತ್ ಲಡ್ಡು.
ಹೌದೌದು ಹೌದು.
ಓಕೆ.
ಸೊ ಈ ರೀತಿ ಬಾಕ್ಸ್ ಇದೆ.
ಹ್ಞೂ ಹಾಂ
ಸೊ ನಾವು ಈ ಥರ ಸೀಲ್ ಮಾಡಿರ್ತೀವಿ ಸರ್. ಇದು ಉದ್ದೇಶ ಅಂದರೆ ಅದು ಕೆಡಬಾರ್ದು, ಶೆಲ್ಫ್ ಲೈಫ್ ಜಾಸ್ತಿ ಆಗಲಿ ಅಂತ.
ಹಾಂ
ಸೊ ಫುಲ್ ಈ ಥರ Air tight ceiling ಇರುತ್ತೆ
Air tight sealing.
ಹ್ಞೂ
ಇದರಲ್ಲಿ.
ಮತ್ತೆ ಬೆಲ್ಲ, ಬೆಲ್ಲ ತುಪ್ಪ
ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕಿರ್ತೀವಿ, ಪ್ಯೂರ್ ತುಪ್ಪ ಮತ್ತು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ ಸರ್ ಇದು.
ಹಾಂ ಓಕೆ,
ಒಂದು ಟೇಸ್ಟ್ ಮಾಡ್ರಿ.
ಒಂದು ಟೇಸ್ಟ್ ಮಾಡಿ ನೋಡಿ ಸರ್.
ಅಂದ್ರೆ ಈಗ ಗಂಜಿ ಮಾಡ್ಕೊಂಡು ಕುಡಿಲಾರ್ದವ್ರಿಗೆ
ಬೆಲ್ಲ ತುಪ್ಪ. ಹ್ಞೂ
ಹ್ಞೂ
ಇದು ಒಂದು ತಿಂದು ಬಿಡೋದು ಅಷ್ಟೇ.
ಅಷ್ಟೇ.
ಹಾಂ
ಸೊ ಈಗ ನನಗೆ ಇದು ಮಾಡೋಕ್ಕಾಗಲ್ಲ, ಇದು ತಗೋತಾ ಇದ್ದೀನಿ.
ಹಾಂ
ತಗೊಂಬಿಲ್ಲ.
ತೋಡ್ರಿ
ತಗೊಳ್ಳಿ ತಗೊಳ್ಳಿ ಸರ್, ತಿನ್ನಿ.
ಒಳ್ಳೇದು, ಹೊಸಮನಿ ಗ್ರೂಪ್ಸ್ಗೆ ಒಳ್ಳೇದಾಗ್ಲಿ, ಅತ್ತೆ ಸೊಸೆ ಜೋಡಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ನಾನು ಈ ಸಿಹಿಯನ್ನ ಫಸ್ಟ್ ಈ ಅತ್ತೆ ಸೊಸೆ ತಿನ್ನಿಸಿ ಆಮೇಲೆ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ತೋಡ್ರಿ. ಹಾಂ,
Thanks sir.
ಅದೇ ನಾನು ಕೂಡ ಟೇಸ್ಟ್ ಮಾಡ್ತೀನಿ. ಆಹಾ, ಅದ್ಭುತವಾಗಿದೆ ಇದು ಟೇಸ್ಟ್. ಇದು ನೋಡಿ, ನಾವು ಮಾಮೂಲಿ ಲಡ್ಡುಗಳು ಈಗ ಹತ್ತಾರು ಥರ ವೆರೈಟಿ ಲಡ್ಡುಗಳು ಅಥವಾ ಹತ್ತಾರು ಥರದ ಏನೋ ಸಿಹಿ ಸಿಹಿ ತಿನ್ನಿಸಿದೆ.
ಹೌದು,
ನಿಜಕ್ಕೂ ಪ್ರತಿ ಮನೆ ಇರಬೇಕಾಗಿರುವಂತಹ ಸ್ವೀಟ್ ವೆರೈಟಿ ಅಂದರೆ ಇದೆ. ಯಾಕೆ ಗೊತ್ತಾ? ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಪೂರ್ತಿ ಬಾಡಿಗೆ ಎನರ್ಜಿ, ನ್ಯೂಟ್ರಿಷನ್ ಪವರ್ ಬರುತ್ತದೆ, ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಜೊತೆಗೆ ನಿಮ್ಮ ಆಹಾರದ ಸಪ್ಲಿಮೆಂಟ್ ಇದು.
ಸಪ್ಲಿಮೆಂಟ್.
ಈಗ ಹೇಳ್ತಾರೆ ಗೊತ್ತಾ, ಈಗ ಸರ್ ಅರ್ಜೆಂಟ್, ಸರ್ ಅರ್ಜೆಂಟಾಗಿ ಓಡೋಗ್ಬಿಡ್ತೀನಿ ಆಫೀಸ್ಗೆ, ಅರ್ಜೆಂಟಾಗಿ ಕಾಲೇಜ್ಗೆ ಹೋಗ್ಬಿಡ್ತೀನಿ, ಅರ್ಜೆಂಟಾಗಿ ಸ್ಕೂಲ್ಗೆ ಹೋಗ್ಬಿಡ್ತೀನಿ, ಅಥವಾ ಅರ್ಜೆಂಟಾಗಿ ಹೆಣ್ಮಕ್ಳು ಅಷ್ಟೇ ಅರ್ಜೆಂಟ್ ಎಲ್ಲ ಎಲ್ಲ ಗಂಡ ಮಕ್ಕಳು ಹೋಗೋವರೆಗೂ ನಾನು ಕೆಲಸ ಟಿಫನ್ ಮಾಡೋಕ್ಕಾಗಲ್ಲ ಅಂತಾರಲ್ಲ, ಬೆಳಗ್ಗೆ ಸುಮ್ಮನೆ ಒಂದು ಲಾಡು ತಿನ್ಬಿಟ್ರೆ ತುಂಬ ಪವರ್ ಬಂದ್ಬಿಡುತ್ತೆ. ಅಂದರೆ ಆ ಟಿಫನ್ನ ರೀಪ್ಲೇಸ್ ಮಾಡುವಂಥ ಶಕ್ತಿ ಇರುವಂತಹ ಲಾಡು ಇದು. ಯಾವುದೇ ಕೆಮಿಕಲ್ ಇಲ್ಲ. ಇವ್ರು ಏನೇನು ಬಳಸಿದಾರಲ್ಲ ಕಂಪ್ಲೀಟ್ ಇದು ಸ್ಪ್ರೌಟ್ಸ್ ಅಂಡ್ ನಟ್ಸ್ ಪೌಡರ್ ಏನಿದೆಯಲ್ಲ, ಹೆಲ್ತ್ ಮಿಕ್ಸ್ ಪೌಡ್ರು, ಅದು ಪ್ಲಸ್ಸು ಆರ್ಗ್ಯಾನಿಕ್ ಬೆಲ್ಲ ಮತ್ತು ತುಪ್ಪ ಇಷ್ಟನ್ನೇ ಹಾಕಿ ಮಾಡಿರೋಂಥದ್ದು, ಮನೆಯಲ್ಲೇ ಮಾಡಿರುವಂಥದ್ದು, ಈ ತಾಯಿ ಈ ಅತ್ತೆ ಸೊಸೆ ಜೋಡಿ ಮಾಡಿರುವಂಥದ್ದು.
ತುಪ್ಪ.
ಸೊ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಅದ್ಭುತವಾಗಿದೆ. ನಿಮ್ಗೆ ಐಡಿಯಾ ಮಾಡಬೇಕು ಅಂತ
ನಮಗೆ ಕಸ್ಟಮರಿಂದನೇ ಐಡಿಯಾಸ್ ಬರ್ತಾ ಹೋದು ಹಂಗೆ ನಾವು ಬೆಳ್ಸೋಂತ ಹೊಂಟೇವಿ ನೋಡ್ರಿ.
ನನ್ನ ಕಾರ್ಪೊರೇಟಲ್ಲಿ ಒಂದು ವಾಯ್ಸ್ ಆಫ್ ಕಸ್ಟಮರ್ ಅಂತೇಳಿ ಒಂದು ಟರ್ಮ್ ಬರುತ್ತೆ.
Voice of customer,
Hear to customer, customer ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊಳ್ಳಿ ಅಂತೇಳಿ. ಅದಕ್ಕೋಸ್ಕರ ನಾವು ಭಾಳಷ್ಟು ಟ್ರೈನಿಂಗ್ ಬೇರೆ ಕೊಡ್ತಾ ಇರ್ತಾರೆ ನಮಗೆ. Because ultimately ನಮ್ಮ ಪ್ರಾಡಕ್ಟ್ ಏನು ಮಾಡ್ತಾ ಇದ್ದೀವಿ ಅದನ್ನು ಕಸ್ಟಮರ್ ಹೇಗೆ ಯುಟಿಲೈಸ್ ಮಾಡ್ತಾರೆ ಅದ್ರ ಫೀಡ್ಬ್ಯಾಕ್ ತಗೊಳ್ಳೋದೇ ಒಂದು ಲೈಕ್ ಕಾರ್ಪೊರೇಟ್ ಮೇನ್ ಸಿದ್ಧಾಂತ.
ಓ,
ಸೊ ಅದನ್ನ ನಾನು ಹೇಳ್ದೇನೆ ನಮ್ಮ ವೈಫು ನಮ್ಮ ಮದರ್ ಇಬ್ರು ಅಳವಡಿಸ್ತಾ ಇದ್ದಾರೆ ಆಲ್ರೆಡಿ.
ಆ ಕಾರ್ಪೆಟ್ ಥಿಯರಿ ಗೊತ್ತಿಲ್ಲದೆ
ಗೊತ್ತಿಲ್ಲದೆ.
ನೋಡಿ, ನೀವು ಥಿಯರಿ ಇದೆ ನಿಮ್ಮ ಹತ್ರ,
19 ವರ್ಷ ಆದ್ಮೇಲೆ ಈಗ ಕಲಿತಾ ಇದ್ದೀನಿ, ಇವ್ರು ಆಲ್ರೆಡಿ ಅಳವಡಿಸಿದ್ದಾರೆ.
ನಿಮ್ಮೇ ಕಲಿಸ್ತಾ ಇದ್ದಾರೆ.
ಇಲ್ಲ,
ಇದು ಚೆನ್ನಾಗಿ ಹೋಗ್ತಾ ಇದೆ.
ಹೌದು ಹೋಗ್ತದೆ.
ಹೌದು ಸರ್,
ಗ್ರೇಟ್. ಇಲ್ಲ, ಸೀರಿಯಸ್ ರೇಟ್ ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಚೆನ್ನಾಗಿದೆಲ್ಲ ಸರ್. ಅದು ತುಪ್ಪದ ಸ್ಮೆಲ್ಲು ಟೇಸ್ಟ್ ಎಲ್ಲ ಬರ್ತಾ ಇದೆ ಸರ್.
ಹ್ಮ್ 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 ಹ್ಮ್
ನಾವು ಪ್ಯೂರ್ ತುಪ್ಪದಿಂದನೇ ಮಾಡಿರೋದು.
ಇಲ್ಲಿ ಯಾವುದೇ ಡಾಲ್ಡಾ ಎಣ್ಣೆ ಅದು ಇದು ಯಾವುದು ಇಲ್ಲಿ ಹತ್ರನೂ ಸುಳಿಯಂಗಿಲ್ಲ ನೋಡ್ರಿ. ಏನಿದ್ರು ನಮ್ಮ ತುಪ್ಪ, ಆರ್ಗ್ಯಾನಿಕ್ ಬೆಲ್ಲ, ಮತ್ತು ಪ್ಯೂರ್ ಎಲ್ಲ ಇದು ಕ್ವಾಲಿಟಿ.
ಸೊ ಇವತ್ತು ನಾವು ಶೂಟಿಂಗ್ ಬರ್ತೀವಂತೆಲ್ಲ ಮುಚ್ಚಿಟ್ಬಿಟ್ರಾ?
ಎಲ್ಲಿ ಎಲ್ಲ ಐತಿ ಬರ್ರಿ, ಎಲ್ಲ ನಿಮ್ಮ ಸಲಾಗೆ
ಇಲ್ಲ, ಎಲ್ಲ ಇದೆ ಎಲ್ಲ.
ನಿಮ್ಮ ಮನೆಯೆಲ್ಲ ಹುಡ್ಕಿರೋದಿಲ್ಲ.
ತೋರಿಸ್ತೀವಿ ಬರ್ರಿ.
ಹಾಂ, ಬರ್ರಿ ಸರ್, ಬರ್ರಿ ಸರ್.
ಇನ್ನ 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 ಭಾಳ ಐತಿ ಬರ್ರಿ.
ಅಲ್ಲ, ಇದೊಂದು ಸರ್,
ಹಾಂ
ಇದಂತ ತೋರ್ಸು.
ಇದೊಂದು ಸಣ್ಣ ಮಕ್ಕಳಿಗೋಸ್ಕರ ತಲೆಯಲ್ಲಿ ಇಟ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಅಪೀಲಿಂಗ್ ಇರಬೇಕು ನಮ್ಮ ಪ್ರಾಡಕ್ಟ್ ಅಂತ ವಿಚಾರ ಬಂದಾಗ ಸ್ವಲ್ಪ ಚಾಕ್ಲೇಟ್ ಅದು ಟೇಸ್ಟ್ ಬರಲಿ ಅಂತ
ಹ್ಮ್
ಅಂದ್ರೆ ಚಿಕ್ಕ ಮಕ್ಕಳು ಅದು ಕೊಟ್ರೆ ತಿನ್ನಂಗಿಲ್ಲ, ಚಿಕ್ಕ ಮಕ್ಕಳಿಗೆ ಅದು ಇಷ್ಟ ಆಗಲಿ ಅಂತ
ಹಾಂ
ಇದೊಂದು ಚಾಕ್ಲೇಟ್
ಇದೇ ಲಡ್ಡು ಚಾಕೋ ಚಾಕೋ ಹಾಕಿ ಮಾಡಿದ್ದು.
ಕೋಕೋ ಪೌಡರ್.
ಓ, ಚಾಕ್ಲೇಟ್ ಥರ.
ಹಾಂ,
ಹಾಂ ಹೌದು, ಇದು ನ್ಯಾಚುರಲ್ ಚಾಕ್ಲೇಟ್ ಪೌಡರ್ ಹಾಕಿ ಮಾಡಿದ್ದು ಸರ್. ಇದರಲ್ಲೂ ಬೆಲ್ಲ ಇರುತ್ತೆ, ತುಪ್ಪ ಇದೆ ಸರ್. ಟೇಸ್ಟ್ ನೋಡಿ ಸರ್.
ಇನ್ನ ಭಾಳ ಐತಿ, ಇನ್ನ ತಿನ್ರಿ ನೀವು.
ಹ್ಮ್ ಇದು ಹೌದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು, ಸಖತ್ತಾಗಿದೆ ಇದು.
ಹಾಂ
ಹೌದು ನೋಡಿ, ಮಕ್ಳಿಗೆ ಈಗ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಟಿಫನೇ ಮಾಡಲ್ಲ ಇವತ್ತೇನು.
ಹಾಂ
ಹೌದು ಹೌದು ಹೌದು,
ಹಾಂ, ಟಿಫನ್ ಮಾಡೋದಿಲ್ಲ.
ಹಾಂ
ಚಾಕ್ಲೇಟ್ ಇಷ್ಟಪಡ್ತಾರ ಅವರು.
ಹೌದು,
ಮತ್ತು ಆ ಚಾಕ್ಲೇಟ್ ಫ್ಲೇವರ್ ಇದ್ರೊಳಗೆ ಇತ್ತಂದ್ರ ತಿಂತಾರ.
ತಿಂತಾರೆ
ತಿಂದೇ ತಿಂತಾರೆ, ಚಾಕ್ಲೇಟ್ ಅಂದ್ಕೊಂಡೇ ತಿಂತಾರೆ.
ಅಷ್ಟೇ.
ಸೊ ಅವ್ರದ್ದು ಟೇಸ್ಟು ಬರುತ್ತೆ, ಆಮೇಲೆ ಅವ್ರಿಗೆ ಹೆಲ್ತ್ ಬೆನಿಫಿಟ್ಟು ಹೋಗುತ್ತೆ.
ಹ್ಞೂ ಅಷ್ಟೇ.
ಶಿವಾಂಶ್ ನಮ್ಮ ಮಗ, ಇವನು 6 months baby ಇದ್ದಾಗ ನಾವು ತಗೊತಿದ್ವಿ ಇದು ಪ್ರಾಡಕ್ಟ್.
ಹಾಂ
ಸೊ ಅವನಿಗೂ ಅದನ್ನು ಕೊಟ್ವಿ.
ಹ್ಞೂ
ಸೊ ಅವನಿಗೂ ತುಂಬ ಲೈಕ್ ಆಗಿದೆ ಸರ್ ಇದು ಪ್ರಾಡಕ್ಟ್. ಆಮೇಲೆ ಈಸಿಲಿ ಡೈಜೆಸ್ಟ್ ಮಾಡ್ಕೊಂಡ. ಇದೊಂದು 6 months baby ಅಷ್ಟು ಸ್ಟಾರ್ಟ್ ಮಾಡಿದ್ದು.
6 ತಿಂಗಳು ಮಗುನಲ್ಲೇ
ಹಾಂ ಹೌದೌದು,
ಹೌದು.
ಆಕ್ಚುಲಿ 6 ತಿಂಗಳು ಮಕ್ಕಳಿಗೆಲ್ಲ ಯಾವ್ದಾದ್ರು ತಂದು
ಹಾಂ ಹಾಂ ಹಾಂ, ಅವೆಲ್ಲ ಇಲ್ಲ.
ಇಲ್ಲ.
ಹಾಂ ಹಾಂ, ನಾವು ಮನೇಲಿ ಮಾಡಿದ್ದನ್ನೇ ಕೊಡ್ತಿದ್ವಿ. ಮತ್ತು ಇದು ನಾವು ಯೂಸ್ ಮಾಡ್ತಿದ್ವಲ್ಲ, ಸೊ ಅವನಿಗೂ ಕೊಟ್ವಿ, ಅವನಿಗೂ ಲೈಕ್ ಮಾಡಿ ಇಷ್ಟಪಟ್ಟು ತಿಂತಿದ್ದ ಸರ್ ಅವನು. ಇವಾಗಲೂ ಕುಡಿತಾನೆ ಗಂಜಿ.
ಅವನು ಮತ್ತೆ ಇನ್ನೊಂದು 8 ತಿಂಗಳಿಗೆ ಓಡಾಡಕ ಶುರು ಮಾಡ್ದ ನೋಡ್ರಿ ಅವನು.
ಹೌದೌದು.
8 ತಿಂಗಳಿದ್ದಾಗನೇ ಓಡಾಡಕತ್ತ.
ನಾರ್ಮಲ್ ಎಷ್ಟು ತಿಂಗಳು ಓಡ್ತಾರೆ ಮಕ್ಕಳು?
ಒಂದು ವರ್ಷ ಆಗ್ತದ, ಕೆಲವರು 11 ತಿಂಗಳಿಗೆ ಓಡಾಡ್ತಾರ, ಕೆಲವರು ಇನ್ನೂ ಲೇಟ್ ಆಗ್ತದ. ಆದ್ರೆ ಇವ ಅಡ್ಡಾಡಿದ್ದು 8 ತಿಂಗಳಿಗೆ.
8 ತಿಂಗಳಿಗೆ.
ಹೌದು.
ಹ್ಞೂ
ನಟ್ಸ್.
ಹೌದು.
ಹೌದೌದೌದು. ಸೊ ಇವಂದು ತಯಾರಿ ಇಟ್ಕೊಂಡು ನಾವು ಇದೇ ರೀತಿ ಒಂದು ಪಿಡಿಯಾಟ್ರಿಷಿಯನ್ ಇದ್ದಾರೆ ಇಲ್ಲೇ ನಮ್ಮ ಲೋಕಲ್ ಮಕ್ಕಳು ಡಾಕ್ಟ್ರು.
ಮಕ್ಕಳ ಡಾಕ್ಟ್ರು.
ಸೊ ಅವ್ರ ಹತ್ರ ಹೋಗಿ ನಮ್ಮದು ಇದ್ರ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಅವಾಗ ನಮಗೆ ಅವ್ರು ಹೇಳಿದ್ರು, ಓಕೆ ನಿಮ್ಮ ಮಗಂದು ಗಟ್ಸ್ ತುಂಬ ಹೆಲ್ದಿ ಚೆನ್ನಾಗಿದೆ, ಅವ್ನು ಡೈಜೆಷನ್ ಮಾಡ್ಕೊಂಡಿದ್ದಾನೆ 6 months baby ಇದ್ದಾಗ. ಬಟ್ ಬೇರೆ ಕೆಲವು ಸೆನ್ಸಿಟಿವ್ ಮಕ್ಕಳು ಇರ್ತಾರೆ, ಪಾಪುಗಳಿರ್ತಾರೆ. ಸೊ ಅವರಿಗೆ ಇಷ್ಟೊಂದು ಮಿಲೆಟ್ಸ್ ಎಲ್ಲ ಡೈಜೆಷನ್ ಮಾಡೋಕ್ಕೆ ತೊಂದರೆ ಆಗುತ್ತೆ.
ಹ್ಞೂ
ಸೊ ನಾನು ಹೇಳ್ತೀನಿ ಒಂದು, ಸೊ ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಆ ರೀತಿ ಮಾಡಿ ಅಂತ ಒಂದು ಸಜೆಷನ್ ಕೊಟ್ಟರು ನಮಗೆ, ಒಂದು ಐಡಿಯಾ ಕೊಟ್ಟರು.
ಹ್ಞೂ ಹಾಂ, ಒಂದು ಐಡಿಯಾ ಕೊಟ್ಟರು. ಹ್ಞೂ
ಸೊ ಅವಾಗ ಮಾಡಿದ್ದು ನಾವು ಮಕ್ಕಳಿಗಂತಲೇ Exclusive for 6 months baby ಅಂತಲೇ ಇದು ಪ್ರೀಮಿಯಂ ರಾಗಿ ಮಾಲ್ಟ್ ಅಂತ.
ರಾಗಿ malt.
Premium ragi malt, Hosamani sprouts and nuts premium ragi malt, very ಮಕ್ಕಳಿಗೋಸ್ಕರನೇ.
ಹೌದೌದು ಹೌದೌದೌದು. ಹಾಂ, ಬೇಬಿ ಸಣ್ಣ ಮಕ್ಕಳಿಗೆ 6 ತಿಂಗಳಿಂದ ಸ್ಟಾರ್ಟ್ ಮಾಡ್ತಾರಲ್ಲ ಸಾಲಿಡ್ ಫುಡ್ ಕೊಡಲಿಕ್ಕೆ. ಸೊ ಆ ಟೈಮಲ್ಲಿ ಇದನ್ನು ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಸರ್, ಅವ್ರ ಬೆಳವಣಿಗೆಗೆ ಎಲ್ಲ, ಆಮೇಲೆ ಅವ್ರಿಗೆ ಬೋನಿಗೆ ಸ್ಟ್ರೆಂತ್ ಎಲ್ಲ ತುಂಬ ಚೆನ್ನಾಗುತ್ತೆ, ಇಮ್ಯುನಿಟಿನೂ ಸಹ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ.
ಹಾಂ ಹಾಂ,
ಸೊ ಇದು ನಾವೇನೇನು ಹಾಕಿದ್ದೀವಿ ಅಂದರೆ ರಾಗಿ ಹಾಕಿದ್ದೀವಿ ಹೆಚ್ಚು.
ವೆರಿ ನೈಸ್.
ಅವ್ರು ಹೇಳಿದ್ದೆ ಅದೇ, ರಾಗಿನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಸೊ 75% ಇದ್ರಲ್ಲಿ ರಾಗಿನೇ ಇದೆ ಜಾಸ್ತಿ.
ಹ್ಞೂ
ಅದಾದಮೇಲೆ ನಾವು ಈ ಥರ ಜೋಳ, ಹೆಸರು ಕಾಳು, ಉದ್ದಿನ ಕಾಳು, ಗೋಧಿ, ಈ ಥರ ಎಲ್ಲ ಜೋಳ ಮತ್ತು ಇದು ಕೆಂಪಕ್ಕಿ, ಬಾರ್ಲಿ ಅಕ್ಕಿ ಎಲ್ಲ ಹಾಕಿದ್ದೀವಿ.
ಹ್ಞೂ ಹ್ಞೂ
ಸೊ ಇದನ್ನು ಸಹ ನಾವು ಮೊಳಕೆ ಬರ್ಸೆ ಮಾಡೋದು ಸೇಮ್.
ಸೇಮ್ ಸ್ಪ್ರೌಟ್. ಹಾಂ ಹಾಂ ಹಾಂ, ಗ್ರೇಟ್.
ಹಾಂ, ಅದೇನು ಪ್ರೋಸೆಸ್ ನೋಡೋದಲ್ಲ, ಸೇಮ್ ಅದೇ ಪ್ರೋಸೆಸ್ ಇದು ಕೂಡ. ಅದೇ ಎಲ್ಲ ಥರದ್ದು ಮಿಲೆಟ್ ಹಾಕಿಲ್ಲ, ಅದೇ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಬರಬಾರ್ದು ಸಣ್ಣ ಕೂಸಿಗೆ ಅವಸ್ಕರ ಅನ್ನೋ ಇಂಟೆನ್ಷನಿಂದ. ಆಮೇಲೆ ಇಲ್ಲಿ ಡ್ರೈ ಫ್ರೂಟ್ಸು ಹಾಕಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಇದು ಏನಂತಾರೆ ಅದಕ್ಕೆ, ಬಾದಾಮಿ ಇದೆ, ಕ್ಯಾಶ್ಯೂ ಇದೆ, ಕಡಲೆ ಬೀಜ ಇದೆ, ಪಿಸ್ತಾನು ಹಾಕಿದ್ದೀವಿ ಇದಕ್ಕೆ.
ವೆರಿ ನೈಸ್.
ಆಮೇಲೆ ಏಲಕ್ಕಿ ಪೌಡ್ರು, ಕಾಳು ಮೆಣಸು ಪೌಡ್ರು, ಸ್ವಲ್ಪ ಶೀತ ಹೊಡಿತೆ ಅಂತ ಸ್ವಲ್ಪ ಲೈಟಾಗಿ ಹಾಕಿದ್ದೀವಿ ಅಷ್ಟೇ. ಆಮೇಲೆ ಜೀರಿಗೆ ಮೆಂತೆ ಪೌಡ್ರು ಮಿಕ್ಸ್ ಮಾಡಿ ಹಾಕಿರ್ತೀವಿ.
Wow wow,
ಜೀರಿಗೆಯಿಂದ ಸಣ್ಣ ಮಕ್ಕಳಿಗೆ ಇದು ಎಂತಾರೆ ಅದಕ್ಕೆ ಡೈಜೆಷನ್ಗೆ ಇಂಪ್ರೂವ್ ಆಗ, I mean help ಆಗುತ್ತೆ ಅಂತ ಕಾರಣಕ್ಕೆ
ಡೈಜೆಷನ್.
ಜೀರಿಗೆ.
ಜೀರಿಗೆ ಅದು.
ಜೀರಿಗೆ.
ಓ, ಜೀರಿಗೆ ಜೀರ್ಣ ಆಗೋಕ್ಕೆ ಒಳ್ಳೇದಾ?
ಹೌದು ಹೌದು ಹೌದು.
ಹೌದೌದೌದೌದು.
ವಾವ್.
ಸೊ ಅದೊಂದು ಇಂಟೆನ್ಷನಿಂದ ಇದೊಂದು ಪ್ರಾಡಕ್ಟ್ ಮಾಡಿದ್ದೀವಿ ಸರ್ ಇದು ಮಕ್ಕಳಿಗೆ.
ಹ್ಞೂ ಹ್ಞೂ ಸೂಪರ್. ಮಕ್ಕಳಿಗೆ ಇದು ಅರ್ಧ ಕೆಜಿ
ಹೌದು, ಇದು ಅರ್ಧ KG, same price 235, 35 ರೂಪಾಯಿ.
235 ರೂಪಾಯಿ.
ಸೊ ಇದು ಪ್ರೈಸ್, ಪ್ರಾಡಕ್ಟ್ ಪ್ರೈಸ್ ಸರ್ ಇದು 235, ಇವೆರಡು 235 rupees each. But ಅದ್ರ ಮೇಲೆ ಎಕ್ಸ್ಟ್ರಾ ಕೊರಿಯರ್ ಪೇ ಮಾಡ್ಬೇಕು ಸರ್, ಕೊರಿಯರ್ ಚಾರ್ಜಸ್ ಅವರು.
ಓಕೆ, ಎಷ್ಟದು?
ಅದು ಡಿಪೆಂಡ್ಸ್ ಆಗುತ್ತೆ ಯಾವ ಊರಿಂದ ಕಾಲ್ ಮಾಡಿದ್ದಾರೆ ಅಂತ, ಎಲ್ಲಿ ಎಲ್ಲಿ ತರ್ಸ್ಕೊತಿದ್ದಾರೆ ಅಂತ, ಅದು ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, 200.
Approx 60 rupees.
ಹಾಂ, ಅಪ್ರಾಕ್ಸ್ 60 ರುಪೀಸ್ ಬರುತ್ತೆ ಸರ್. ಆಮೇಲೆ ಡಿಪೆಂಡ್ ಆಗುತ್ತೆ ಕ್ವಾಂಟಿಟಿ ಮೇಲೂ ಡಿಪೆಂಡ್ ಆಗುತ್ತೆ.
ಹಾಂ.
ಜಾಸ್ತಿ ಹೆಚ್ಚು ಕ್ವಾಂಟಿಟಿ ಆರ್ಡರ್ ಮಾಡಿದ್ರೆ ಸ್ವಲ್ಪ ಶಿಪ್ಪಿಂಗ್ ಚಾರ್ಜಸ್ಸು ಜಾಸ್ತಿ ಆಗುತ್ತೆ, ಹಾಗೆ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಈಗ ನಮ್ಮದೇ ವೆಬ್ಸೈಟ್ ಇದೆ ಸರ್.
ಹ್ಞೂ
ಸೊ ನಮ್ಮದೇ ವೆಬ್ಸೈಟಲ್ಲಿ ನಾವೊಂದು ಇದು ಕೂಡ ಕೊಡ್ತಿದ್ದೀವಿ ಆಫರ್, 799 ರುಪೀಸಿಂದ ಪರ್ಚೇಸ್ ಮಾಡಿದ್ರೆ ಶಿಪ್ಪಿಂಗ್ ಚಾರ್ಜಸ್ ಫ್ರೀ ಆಗುತ್ತೆ ಅಂತ. ಅವ್ರ ಕಸ್ಟಮರ್ಸು ಇದು ಪ್ರಾಡಕ್ಟ್ ತೊಗೊಂಡ್ರೆ ಲಡ್ಡೂಸು ಸಹ ಟೇಸ್ಟ್ ಮಾಡ್ಬೋದು.
ಹ್ಞೂ
ಸೊ ಹಾಗಾಗಿ ಅದು I mean ಅವ್ರ ಪ್ರೈಸ್ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಸೊ ಶಿಪ್ಪಿಂಗ್ ಚಾರ್ಜಸ್ಸು ಅವರಿಗೆ ಇದಾಗ್ಬಿಡುತ್ತೆ.
ಸೂಪರ್.
ಮೈನಸ್ ಆಗುತ್ತೆ.
ಸೊ ಅವಾಗ ಏನಾಗುತ್ತೆ, ಲಡ್ಡು ಎರಡು ಥರದ ಲಡ್ಡುನೂ ಬರುತ್ತೆ, ಇವು ಬರ್ತವೆ, ಒಂದು ಪ್ಯಾಕೇಜ್ ಸಿಕ್ಬಿಡುತ್ತೆ.
ಹೌದೌದು ಹೌದೌದು.
ಎಷ್ಟು ದಿವಸ ಬರುತ್ತೆ ಈಗ ಉದಾಹರಣೆಗೆ ಅರ್ಧ ಕೆಜಿ ಪೌಡ್ರು ಎಷ್ಟು ದಿವಸ ಬರುತ್ತಮ್ಮ?
ಹಾಂ, 1 ಮಂತ್ ಬರುತ್ತೆ ಸರ್ ಇದು. ಅಂದರೆ ಇದು ಬೆಳಿಗ್ಗೆ ಮತ್ತು ಸಂಜೆ ಉಪಯೋಗಿಸೋದು.
ಡೈಲಿ ಎರಡು ಟೈಮ್ ಮಾಡಿದ್ರೆ 1 ಮಂತ್ ಬರುತ್ತಾ?
ಹೌದೌದು. ಸೊ ಕೆಲವು ಕಸ್ಟಮರ್ಸ್ ನಮಗೆ ಇದು ನಮಗೆ ಕಾಳುಗಳನ್ನೇ ಕೊಡಿ, ನಾವು ಅಕ್ಕಿ ಥರ ಬೇಯಿಸ್ಕೊಂಡು ತಿನ್ನಬೇಕು ಅಂತಲೂ ನಮಗೆ ರಿಕ್ವೆಸ್ಟ್ ಬಂದಿತ್ತು.
ಇದ್ರದ್ದೇ ಅನ್ನ ಮಾಡ್ಕೊಂಡು ತಿನ್ಬೇಕು ಅನ್ನೋರು ಭಾಳ ಜನ ಇರ್ತಾರ್ರಿ.
ಹೌದಾ?
ಹೌದು.
ಹಾಂ
ಹೌದೌದು.
ಹ್ಞೂ
ಸೊ ಅದ್ರ ಸಲುವಾಗಿ ನಾವು ಇದು ಮಾಡಿದ್ದೀವಿ, ಕಾಳು ಇದು ಹೊಸದಾಗೆ ಮಾಡಿದ್ದೀವಿ.
ಹಾಂ.
ಈ ಥರ ಪ್ಯಾಕೇಜಿಂಗ್ ಮಾಡಿ ಈ ಥರ ಕಾಳು ಸಹ ನಾವು ಕೊಡ್ತೀವಿ ಸರ್.
ಸೊ ಇದು ಹಾರ್ಕ ಇದು.
ಹೌದೌದು.
ಓಕೆ. ಹಾಂ
ಇದು ಅನ್ಪಾಲಿಶ್ಡ್ ಸರ್. ಮತ್ತು ನಮ್ಮದು ಕಾಳುಗಳು ಅನ್ಪಾಲಿಶ್ಡ್ ಮತ್ತು ರೆಡಿ ಟು ಯೂಸ್, ಅಂದರೆ ಕ್ಲೀನ್ ಮಾಡಬೇಕು, ಕೇರ್ ಬೇಕು ಅನ್ನೋದು ಏನಿಲ್ಲ, ಎಲ್ಲ ನಾವು ಮಾಡಿ ನೀಟಾಗಿ ಇದು ಹಾಕಿದ್ವಿ ಸರ್.
ಹಾಂ ಹಾಂ ಹಾಂ. ಸೊ ತಗೋ, ಡೈರೆಕ್ಟಾಗಿ ಯೂಸ್ ಮಾಡು.
ಅಷ್ಟೇ ಅಷ್ಟೇ.
ಸೂಪರ್. ನೋಡಿ ಹಾರ್ಕ, kodo millet unpolished.
ಹಾಂ, Correct, unpolished sir ಇದು.
Very nice, very nice. Okay.
ಅದೇ ರೀತಿ ಎಲ್ಲ ಥರದ್ದು ಕಾಳುಗಳು ನಾವು ಮಾಡ್ತೀವಿ ಸರ್.
ಹಾಂ, ಕೊರ್ಲೆ.
ಕೊರ್ಲೆ, ನಾವು ಸಾಮೆ, ನವಣೆ, ಊದಲು ಎಲ್ಲ ಥರದ್ದು ಇದೆ ಸರ್ ಅದು ಕಾಳುಗಳು.
ಹಾಂ, ಹ್ಞೂ, ಗ್ರೇಟ್ ಗ್ರೇಟ್. ರಾಗಿನೂ ಇದೆ.
ರಾಗಿನೂ ಇದೆ.
ಹಾಂ,
ಆಮೇಲೆ ಸ್ಪ್ರೌಟೆಡ್ ಬರ್ಸಿದ್ದು ರಾಗಿ ಹಿಟ್ಟು ಸಹ ಮಾಡ್ತೀವಿ ನಾವು.
ಬರೀ ರಾಗಿ ಹಿಟ್ಟು.
ರಾಗಿ ಹಿಟ್ಟು ಒಂದು ಪ್ಲೇನ್ ಆಯಿತು, ಇದು ರಾಗಿ ಹಿಟ್ಟು ಪ್ಲೇನ್.
ಹಾಂ, ಪ್ಲೈನ್ ರಾಗಿ ಹಿಟ್ಟು. ಹಾಂ,
ಹಾಂ, ರಾಗಿ ತೊಗೊಂಡು ವಾಶ್ ಮಾಡಿ ಒಣಗಿಸಿ ರಾಗಿ ಹಿಟ್ಟು ಮಾಡ್ತೀವಲ್ಲ, ಮುದ್ದೆ ಎಲ್ಲ ಮಾಡೋಕ್ಕೆ ಹೆಂಗೆ ಮಾಡ್ತೀವಿ ಆ ಥರ.
ಎಸ್, ರಾಗಿ ಮುದ್ದೆ. ಹಾಂ ಹಾಂ.
ಅದಲ್ದಲೆ ಇದಕ್ಕೆ ಈ ರಾಗಿ ಹಿಟ್ಟು, ಸ್ಪ್ರೌಟೆಡ್ ರಾಗಿ ಹಿಟ್ಟು, ಇದಕ್ಕೆ ನಾವು ಮೊಳಕೆ ಬರ್ಸ್ತೀವಿ, ಸ್ಪ್ರೌಟಿಂಗ್ ಬರ್ಸಿ.
ಸೊ ಇದು ನಾರ್ಮಲ್ ರಾಗಿ ಹಿಟ್ಟು, ಇದು ಮೊಳಕೆ ಓಡಿಸಿದ ರಾಗಿ ಹಿಟ್ಟು.
ಹಾಂ, ಹೌದೌದು.
ಓಕೆ,
ಇದು ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ ಸರ್ ಇದರಲ್ಲಿ.
ಗ್ರೇಟ್.
ಸೊ ನೆಕ್ಸ್ಟ್ ಇನ್ನೊಂದು ನಮಗೆ ಅದೇ ಹೇಳಿದ್ವಲ್ಲ, ನಮಗೆ ಲಡ್ಡುದು ಮಾಡಿಕೊಡಿ ಅಂತ ಕಸ್ಟಮರ್ಗೆ ಬೇಡಿಕೆ ಬಂದಾಗ, ಸೊ ನಾವು ಯಾಕೆ ಅದನ್ನೇ ಸಪ್ರೇಟ್ ಇನ್ನೊಂದು ಬ್ರ್ಯಾಂಡ್ ಮಾಡೋಣ ಅಂತ ವಿಚಾರ ಬಂದಾಗ ಆಸೆ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀನಿ ಸರ್.
ಆಸೆ.
ಹೌದು.
ಹ್ಞೂ,
ಸೊ ಆಸೆ ಅಂಡರಲ್ಲಿ ಈ ಥರ ಗೀ ಬೇಸನ, ಅಂದರೆ ನಾವು ಮನೇಲೇ ಮುಂಚೆ ಗೀ ಬೇಸನ್ ಲಡ್ಡು ಮಾಡ್ತಿದ್ವಿ. ಸೊ ನಾವು ಸ್ಪೆಷಲ್.
ಬೇಸನ್ ಲಡ್ಡು ನೀವು ಉತ್ತರ ಕರ್ನಾಟಕ ಸ್ಪೆಷಲ್ಲು.
ಸ್ಪೆಷಲ್ ರೀ
ಹಾಂ,
ಹಾಂ, ಅದು ಮೆಂತೆ ಉಂಡೆ ಇದು.
ಮೆಂತ್ಯನ.
ಇದ್ರಲ್ಲಿ ಮೆಂತೆ ಕಾಳು ಇರುತ್ತಲ್ಲ ಸರ್, ಹಾಂ, ಮೆಂತೆ ಕಾಳಿಂದ ಮಾಡಿರೋಂಥ ಲಡ್ಡು ಇದು.
ಮೆಂತ್ಯಕಾಳು,
ಹಾಂ
ಇದಕ್ಕೂ
ಮೆಂತ್ಯಕಾಳಿನ ಲಡ್ಡುನಾ?
ಹೌದು.
ಹೌದೌದೌದು.
ಅಯ್ಯೋ ದೇವ್ರೆ, ತೆಗೀರಿ.
ಇದಕ್ಕೆ
ಹ್ಞೂ ಅದು ಟೇಸ್ಟ್
ನಾವು ತೆಗೆದ್ರೆ ನಿಮಗೆಲ್ಲ ವೇಸ್ಟ್ ಆಗುತ್ತೆ ನೋಡಿ.
ಆರ್ಗ್ಯಾನಿಕ್ ಇಲ್ಲ ಸರ್, ಇಲ್ಲ.
ಇಲ್ಲ, ಇರಲಿ ರೀ. ನೀವು ಬಂದಿದ್ದು ತಿನ್ನೋದೇ ದೊಡ್ಡದು ನಮಗೆ. ಹ್ಞೂ
ಹೌದೌದು, ಇದು ಪ್ರೆಗ್ನೆಂಟ್ ಲೇಡೀಸ್ಗೆಲ್ಲ ತುಂಬ ಒಳ್ಳೇದು ಸರ್.
ಮೆಂತ್ಯ ಲಡ್ಡು.
ಹೌದು, ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ತಾರಲ್ಲ, ಸೊ ಅವರಿಗೆ ಹಾಲು ಉತ್ಪನ್ನಗೆಲ್ಲ ತುಂಬ ಒಳ್ಳೇದು ಸರ್ ಇದು.
ಹಾಂ, ಓಹೋ,
ಆಮೇಲೆ ಬಾಣೆತನ ಆದವ್ರಿಗೆ, ಈ ಹೆಣ್ಮಕ್ಳದ್ದು ಋತುಮತಿಯರು ಆದವ್ರಿಗೆ
ಬಾಣಂತನ ಆದವರಿಗೆ.
ಹಾಂ ಹಾಂ.
ಕೊಡ್ತಾರೆ ನಮ್ಮ ಕಡೆ ಇದು.
ಹಾಂ,
ಅಂದರೆ ಒಟ್ಟು ಎನರ್ಜಿ ಇದು.
ಹಾಂ ಹೌದು, ಎನರ್ಜಿ.
ಎನರ್ಜಿ, ಹೌದು ಹೌದು,
ಓಕೆ,
ಹ್ಞೂ ತಿಂದು ನೋಡ್ರಿ.
ಶಕ್ತಿ.
ತಿಂತೀನಿ, ಖಂಡಿತ ತಿಂತೀನಿ.
ಮೆಂತೆ ಕಾಳಿಂದ ಇದು.
ನೋಡಿ, ಎಲ್ಲ ಮೇಲೇನಿದೆ ಒಳಗಡೆನೂ ಅದೇ ಇದೆ ಕಂಪ್ಲೀಟು.
ಹ್ಞೂ ಹ್ಞೂ
ಹ್ಞೂ
ನೋಡಿ, ಫುಲ್ ಡ್ರೈ ಫ್ರೂಟ್ಸು ವಿತ್ ಮೆಂತ್ಯ.
ಹ್ಞೂ
ಹ್ಞೂ
ವಾವ್, ಏನು ಹಿಟ್ಟು ಇದಕ್ಕೆ? ಮೆಂತ್ಯ ಹಿಟ್ಟೆ
ಮೆಂತ್ಯ ಮೆಂತ್ಯ.
ಇಲ್ಲ, ಮೆಂತೆ ಕಾಳು ಸ್ವಲ್ಪ ಗೋಧಿ ಹಾಕಿದ್ದೆ ಸರ್, ಗೋಧಿ ಹಿಟ್ಟು,
ಸ್ವಲ್ಪ. ಓಕೆ,
ಆಮೇಲೆ ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಇರ್ತದೆ, ತುಪ್ಪ.
ಡ್ರೈ ಫ್ರೂಟ್ಸ್, ಹಾಂ, ಬಾದಾಮು, ತುಪ್ಪ.
ಆಹಾ, ಅದ್ಭುತ.
ಹ್ಞೂ ಹ್ಞೂ
ಆಮೇಲೆ
ಇದು ಗೀ, ಇದು ಬೇಸನ್ ಲಡ್ಡು,
ಹಾಂ, ಬೇಸನ್ ಲಡ್ಡು ಅಮ್ಮ ನಿಮ್ಮದು.
ಹೌದು, ನಮ್ದು ನೋಡ್ರಿ.
ಇದು ಸಕ್ಕರೆ ಬೇಸನ್ ಲಡ್ಡು.
ಹಾಂ
ಇದು ನಾರ್ಮಲ್ ನಮ್ಮ ನಾರ್ತ್ ಕರ್ನಾಟಕದಲ್ಲಿ.
ಅಂದರೆ ಯಾವಾಗಲೂ ಮಾಡುವಂಥದ್ದು.
ರೀಸೆಂಟಾಗಿ ಬೆಲ್ಲ ಹಾಕಿನೂ ಸಹ ಟ್ರೈ ಮಾಡಿದ್ದೆ ಸರ್.
ಹಾಂ.
ಬೆಲ್ಲ ಹಾಕಿ ಅದು ಬೇಸನ್ ಲಡ್ಡು ತಯಾರು ಮಾಡಿದ್ದೆ.
ನೋಡಿ, ಇದು ಬೆಲ್ಲದ ಬೇಸನ್ ಲಡ್ಡು, ಇದು ಸಕ್ಕರೆ ಬೇಸನ್ ಲಡ್ಡು.
ಹ್ಞೂ
ಬೆಲ್ಲ ಹಾಕಿರೋ ಕಾರಣಕ್ಕೆ ಇದೊಂದು ಸ್ವಲ್ಪ ಡಾರ್ಕ್ ಕಲರ್ ಬಂದಿದೆ.
ಹಾಂ
ಹ್ಞೂ
ಸೊ ಬೆಲ್ಲ ಈಗೆಲ್ಲ ಬೆಲ್ಲಕ್ಕೆ ಸಕ್ಕರೆ ವೈಟು, ವೈಟ್ ಅಂಶಗಳನ್ನೆಲ್ಲ ಬಿಟ್ಬಿಡ್ಬೇಕು ಅಂತ ಜನ ಎಲ್ಲ ಈಗ ವೈಟ್ ಬಿಡ್ತಾ ಇದ್ದಾರೆ. ಲೈಕ್ ಅಕ್ಕಿ ವೈಟು, ಉಪ್ಪು ವೈಟು, ಸಕ್ಕರೆ ವೈಟು, ಮೈದಾ ವೈಟು, ಇವೆಲ್ಲ ಬಿಟ್ಟು ಬೆಲ್ಲಕ್ಕೆ ಬರ್ತಾ ಇದ್ದಾರೆ. ಸೊ ಬೆಲ್ಲದೇ ಟೇಸ್ಟ್ ಮಾಡ್ತೀನಿ.
ಹ್ಞೂ ಮಾಡಿರಿ.
ಬೆಲ್ಲದ ಬೇಸನ್ ಲಡ್ಡು.
ಹ್ಞೂ ಹಾಂ ಹಾಂ, ಏನು ಚೆನ್ನಾಗಿದೆ.
ಎಲ್ಲೈತಿ?
ಶೇಂಗಾ ಲಡ್ಡು ಇದೆ.
ಹ್ಞೂ ಹಾಂ,
ಓಹೋ, ಶೇಂಗಾ ಉಂಡೆ.
ಹಾಂ, ಶೇಂಗಾ ಉಂಡೆ.
ಅಯ್ಯೋಯ್ಯೋ, ಕೊಟ್ಟು ತೆಗೀರಿ ತೆಗೀರಿ.
ಇದನ್ನು ಉತ್ತರ ಕರ್ನಾಟಕದ ಅದ.
ಅಯ್ಯೋ, ನನ್ನ ಹೆಂಡತಿ ಫೇವ್ರೇಟ್, ತೆಗೀರಿ.
ಹೌದಾ?
ತುಪ್ಪ ನೋಡಿ, ಫ್ರೆಶ್ ಆಗಿ ಮಾಡಿದ್ದಾರೆ.
ತುಪ್ಪ. ಹ್ಞೂ
ಹೌದು.
ಅದರ ಇದೇ ಫೀಲೇ ಹೇಳ್ತಾ ಇದೆ, ತುಂಬ ಫ್ರೆಶ್ ಇದೆ ಇದು ಅಂತ.
ಹ್ಞೂ ಹ್ಞೂ
ಶೇಂಗಾ ಉಂಡೆ ಉತ್ತರ ಕರ್ನಾಟಕದ ಇನ್ನೊಂದು ತುಂಬ ವಿಶೇಷವಾದ ವೆರೈಟಿ ಸ್ವೀಟ್ ಅದು. ನೋಡಿ, ಕಡಲೆ ಬೀಜನೇ ಹೆಲ್ತಿಗೆ ಭಾಳ ಒಳ್ಳೇದು. ಆಹಾ, ತುಂಬ ಚೆನ್ನಾಗಿದೆ ಅಮ್ಮ. ಎಲ್ಲ ನೀವೇ ಮಾಡಿರೋದು?
ಹೌದೌದು.
ಯಾರಾದ್ರೂ ಮಾಡ್ತೊಂದು ಪ್ಯಾಕೆಟ್ ಹಾಕಿಲ್ಲ?
ಏ ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲೇ ಮಾಡೋದು. ನಮ್ಮ ಅವರು ಇದ್ದಾರೆ ಎಂಪ್ಲಾಯೀಸ್, ಅವ್ರ ಹೆಲ್ಪಿಂದ ತಗೊಂಡು ನಾವು ಮಾಡಿದ್ದೀವಿ.
ಅದಲ್ಲ, ಆ ಥರ ಮಾಡೋದು ನಮ್ಗೆ ಬೇಕಾಗೇ ಇಲ್ಲ ಅಲ್ರಿ.
ಹೌದು.
ಬೇಕಾಗಿಲ್ಲ.
ಹಾಂ, ಬೇಕಾಗಿಲ್ಲ.
ಹಂಗೆ ಬಿಸ್ನೆಸ್ ಮಾಡೋದು ಬೇಕಾಗೇ ಇಲ್ಲ ನಿಮಗೆ.
ಹೌದು, ಯಾಕಂದ್ರೆ ಇವೆಲ್ಲ ನಮ್ಮ ಮನ್ಯಾಗ ಮಾಡುವಂಥ ಐಟಮೇ, ಮೊದ್ಲಿಂದನೇ ಮಾಡ್ಕೊತ ಬಂದಿದ್ದಿದ್ದು ಎಲ್ಲ.
ಹ್ಞೂ ಹ್ಞೂ
ಈಗ ಹೊಸದಾಗಿ ಏನು ಮಾಡಿದ್ದಲ್ಲ, ಅದನ್ನೇ ನಾವು ಈಗ ಜನಗಳಿಗೆ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಹ್ಞೂ ತಲುಪಿಸ್ತಿದ್ದೀರಿ.
ಹ್ಞೂ
ಹ್ಞೂ
ಸೊ ನಮ್ಮ ಮನೇಲಿ ನಮ್ಮ ಹಿರಿಯರು ಮಾಡ್ಕೊಡ್ತಾರಲ್ಲ, ಮಾಡಿ ತಿಂದು ಎಲ್ಲ ಆರೋಗ್ಯವಾಗಿರ್ತಾ ಇದ್ರು.
ಹ್ಞೂ ಹಾಂ, ಹೌದು.
ಇಡೀ ಕರ್ನಾಟಕಕ್ಕೆ ಅದನ್ನು ಕೂಡ ಕೊಟ್ಟಿದ್ದೀರಿ ಈಗ.
ಹೌದು sir.
Great, very nice.
ಆಮೇಲೆ ಇದೊಂದು ಚಟ್ನಿ ಪುಡಿ,
ಹ್ಞೂ
ಹಾಂ,
ಶೇಂಗಾ ಚಟ್ನಿ ಪುಡಿ.
ಹಾಂ, ಚಟ್ನಿ ಪುಡಿ
ಹ್ಞೂ
ಹೌದೌದು.
ಹೊಸಮನೆ ಆಸೆ ಆಸೆ, ಈ ಟೈಟ್ಲೇ ಚೆನ್ನಾಗಿದೆ, ಅತ್ತೆ ಸೊಸೆಯರ ಆಸೆ.
ಹ್ಞೂ
Very nice. Special groundnut chutney ಪುಡಿ.
ಹ್ಞೂ
ಉತ್ತರ ಕರ್ನಾಟಕದವ್ರಿಗೆ ಚಟ್ನಿ ಪುಡಿ ಇಲ್ಲ ಅಂದ್ರೆ ಆಗಲ್ಲಪ್ಪ ಊಟ ಅವ್ರಿಗೆ.
ಆಗೋದಿಲ್ಲ, ಆಗೋದಿಲ್ಲ, ಸಾಧ್ಯನೇ.
ಅವ್ರು ಮೂರ್ನಾಲ್ಕು ಪುಡಿ, ಬರೀ ಚಟ್ನಿ ಪುಡಿ ಅಲ್ಲ, ಮೂರ್ನಾಲ್ಕು ಪುಡಿ ಇಟ್ಕೊಂತಾರೆ.
ಹಾಂ,
ಹಾಂ,
ಹಂಗಾಗಿ ಸೊ ನೋಡಿ, ಚಟ್ನಿ ಪುಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಸೂಪರ್.
ಇದು ಕುಟ್ಟಿ ಮಾಡೋದು ಸರ್ ನಾವು.
ಮಷಿನ್ ಹಾಕಿ ರುಬ್ಬ ಅದು.
ಏ ಇಲ್ಲ ಇಲ್ಲ, ಮಷಿನ್ಗೆ ಹಾಕಿ ರುಬ್ಬಿ ಮಾಡಲ್ಲ.
ಹಾಂ,
ಹಾಂ,
ಒರಣ ಕುಟ್ಟು ಮಾಡಿದ್ರಿ ಇದು.
ಹಳೇ ಟೈಪು.
ಹೌದೌದು.
ಅಂದರೆ ಈ ಕುಟ್ಟಿ ಮಾಡೋದ್ರಿಂದ ಅದು ಶೇಂಗಾದಲ್ಲಿರೋ ಎಣ್ಣೆ ಅಂಶ ಬಿಟ್ಕೊಳತ್ತೆ ಸರ್.
ಹ್ಞೂ ಹ್ಞೂ
ಸೊ ಅದು ಬಿಟ್ಕೊಂಡಾಗ ಇನ್ನೂ ರುಚಿ ಜಾಸ್ತಿನೇ ಬರುತ್ತೆ. ಮಷಿನಲ್ಲಿ ಹಂಗಲ್ಲ, ಬೇಗ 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 ಮಾಡಿ ಮುಗಿಸ್ಬಿಡುತ್ತಾರೆ, ಒಂಥರ ಟೇಸ್ಟ್ ಬರೋದಿಲ್ಲ.
ಹಾಂ ಹಾಂ,
ಸೊ ಕುಟ್ಟಿ ಮಾಡಿದಾಗಲೇ ಅದು ರುಚಿ ಬರೋದು. ಈ ಲಡ್ಡುಗಳು ಅಲ್ದಲ್ಲೇ ನಾವು ಅಂಟುಂಡಿನೂ ಮಾಡ್ತೀವಿ. ಇವತ್ತು ಆ್ಯಕ್ಚುಲಿ ಆರ್ಡರ್ ಬಂದಿದೆ, ಸೊ ಅದು ಮಾಡ್ತಾ ಇದ್ದಾರೆ ಅವರು ಫ್ರೆಶ್ ಆಗಿ. ನಿಮಗೆ ಕೊಡ್ತೀವಿ ಈಗ ಅದು ಮಾಡಿಬಿಟ್ಟು.
ಓಕೆ, oh thank you. Okay.
So ಮತ್ತೆ ಈಗ ನಾವು ಇನ್ನೂ ಪ್ಲ್ಯಾನು ಮಾಡಿದ್ದೀವಿ ಸರ್. ಈಗ ರಾಗಿ ಲಡ್ಡು ಡಿಮ್ಯಾಂಡು ಬಂದಿದೆ ಈಗ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ
ಹಾಂ, ಸೊ ನಾವು ಸ್ಪ್ರೌಟಿಂಗ್ ಬರ್ಸ್ತೀವಿ ಅನ್ನೋದು I mean ಎಲ್ಲರಿಗೂ ಗೊತ್ತಾಗಿ ಈಗ ಅದ್ರದ್ದು ಲಡ್ಡು ನಮಗೆ ಕೇಳಿದರು, ಬೇಡಿಕೆ ಬಂದಿತ್ತು.
ಗೊತ್ತಾಗಿ. ಹ್ಞೂ
ಸೊ ಅದ್ರದ್ದು ಲಡ್ಡು ಮಾಡ್ತಾ ಇದೀವಿ, ರಾಗಿ ಲಡ್ಡುನು.
ರಾಗಿ ಲಡ್ಡು
ಹೌದು. ಅದಲ್ದಲ್ಲೇ ಈಗ ನಮ್ಮದು ಒಂದು ಪ್ಲ್ಯಾನ್ ಇದೆ ಸರ್, ಒಂದು ಮಲೆನಾಡು ಸಾಂಬಾರ್ ಪೌಡರ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಇದ್ದೀವಿ ನಾವು.
ಮಲ್ನಾಡ್ ಸ್ಟೈಲು.
ಹಾಂ, ಮಲೆನಾಡು ಸ್ಟೈಲ್ ಸಾಂಬಾರ್ ಪೌಡರ್.
ವಾವ್,
ನಮ್ಮ ಮನೆಗಳಲ್ಲೆಲ್ಲ ಸಾಂಬಾರಿಗೆ ಹಾಕ್ತೀವಲ್ಲ ಸಾಂಬಾರ್ ಪೌಡರ್, ಅದು ಇಲ್ಲಿ ಜನಗಳಿಗೆಲ್ಲ ಲೈಕ್ ಮಾಡಿದ್ದಾರೆ ಸರ್, ನಮ್ಮ ಫ್ಯಾಮಿಲಿ ಮೆಂಬರ್ಸು.
ಇಲ್ಲಿ ತಂದೆಲ್ಲ ರುಚಿ ಹಬ್ಸ್ಬಿಟ್ಟಿದ್ದೀರಿ.
ಹಾಂ, ಹೌದು ಹೌದು. ಸೊ ಅದಕ್ಕೆ ಅದು ಒಂದು ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ಇದ್ದೀವಿ.
ಹಾಂ
ಮತ್ತು ಇಲ್ಲಿ ನಾರ್ತ್ ಕರ್ನಾಟಕದ ಅದು ಮಸಾಲ ಖಾರ ಮಸಾಲ ಅಲ್ಲ, ಹಾಂ,
ಹಾಂ ಹಾಂ, ಮಸಾಲೆ ಖಾರ.
ಹಾಂ
ಮಸಾಲೆ ಖಾರ ಅದು.
ನಿಮ್ಮ ಮಿಸಸ್ಗೆ ಗೊತ್ತಿರ್ತದ್ರಿ ಅದು ಮಸಾಲೆ ಖಾರದ್ದು.
ಹಾಂ ಹಾಂ,
ಹ್ಞೂ
ಹಾಂ, ಸೊ ಅದನ್ನು ಸಹ ಬಿಡುಗಡೆ ಮಾಡಬೇಕಿತ್ತು ಸರ್ ನಾವೀಗ ರೀಸೆಂಟಾಗಿ
ಓಕೆ.
ಹಾಂ, ಅದು
ಲಾಂಚ್ ಮಾಡ್ತೀವಿ.
ಆದರೆ ಇದೆಲ್ಲ ನೀವು ಹೇಳ್ತಾ ಇರೋದು ಲ್ಯಾಬಲ್ಲಿ ಟೆಸ್ಟ್ ಮಾಡಿದರೆ ಹೆಂಗೆ?
ಹ್ಞೂ ಹೌದು ಸರ್, ಲ್ಯಾಬಲ್ಲಿ ಟೆಸ್ಟ್ ಮಾಡಿದ್ವಿ ನಾವು. NABL approved ಲ್ಯಾಬಲ್ಲೇ ನಾವು ಟೆಸ್ಟ್ ಮಾಡಿಸಿದ್ದೀವಿ ಸರ್.
ಹ್ಞೂ
ಮಿಲೆಟ್ ಹೆಲ್ತ್ ಮಿಕ್ಸಿಂದು ಮಾಡಿಸಿದ್ದೀವಿ ನಾವು, ಮತ್ತು ರಾಗಿ ಮಾಲ್ಟಿಂದು ಮಾಡಿಸಿದ್ದೀವಿ.
ಹ್ಞೂ
ಸೊ ನೀವು ನ್ಯೂಟ್ರಿಷನ್ಸ್ ವ್ಯಾಲ್ಯೂಸ್ ಎಲ್ಲ ನೋಡ್ಬೋದು ಸರ್, ಇಲ್ಲೆಲ್ಲ ಇದ್ದಾರೆ, ಬರ್ದಿದ್ದಾರೆ ಪ್ರೋಟೀನ್ ರಿಚ್ ಇದೆ.
ಸೊ ಇದೆಲ್ಲ ಸರ್ಟಿಫೈಡ್ ಲ್ಯಾಬ್ ರಿಪೋರ್ಟ್ಸ್ಗಳು.
ಹೌದು ಸರ್, ಹೌದು.
ಓ, ಲ್ಯಾಬ್ ಸರ್ಟಿಫಿಕೇಟು ನೋಡಿ, ಇದು ಟೆಸ್ಟ್ ರಿಪೋರ್ಟು.
ಹ್ಞೂ, ಹೌದು ಹೌದು.
Customer details, name Hosamani Gruha Udyog, Dharwad, correct ಇವ್ರದ್ದೇ.
ಇದು ಮಿಲೆಟ್ ಹೆಲ್ತ್ ಮಿಕ್ಸ್ ಅಂತ ಸರ್ ಇದು.
ಹಾಂ, ಮಿಲೆಟ್ ಹೆಲ್ತ್ ಮಿಕ್ಸ್ದು.
ಇದು ರಾಗಿ ಮಾಲ್ಟಿಂದು.
ರಾಗಿ ಮಾಲ್ಟಿಂದು.
ಆಮೇಲೆ ಇದು ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಟ್ರೇಡಿಂಗ್ ಲೈಸೆನ್ಸ್ ಎಲ್ಲ ತಗೋಬೇಕಲ್ಲ.
ಹೌದಾ? ಹಂಗೆ ಮಾಡೋದಿಲ್ಲ?
ಇಲ್ಲ ಇಲ್ಲ, ಹಂಗೆ ಮಾಡಂಗಿಲ್ಲ,
ಮಾಡಕ್ ಬರುದಿಲ್ರಿ ಹಂಗ.
ಹಾಂ, ಅದಕ್ಕೊಂದು ಪ್ರೊಸೀಜರ್ ಇದೆ.
ಹಂಗೆ ಮಾಡಕ್ಕೆ ಬರೋದಿಲ್ಲ. ಹೌದು, ಪ್ರೊಸೀಜರ್ ಇದೆ ಸೊ ಪ್ರೊಸೀಜರ್ ಎಲ್ಲ ನಾವು ಫಾಲೋ ಮಾಡಿಕೊಂಡು ಟ್ರೇಡಿಂಗ್ ಲೈಸೆನ್ಸ್ ಎಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ FSSAI certificate ಸಹ ಅಪ್ಲೈ ಮಾಡಿದ್ವಿ. ಸುಮ್ಮನೆ ಹಾಗೆ ನಾವು ಹೋಗಿ ನಮ್ಮದು ಫುಡ್ ಪ್ರಾಡಕ್ಟ್ ಇದೆ ತಗೊಳ್ಳಿ ಅಂದ ತಕ್ಷಣ ಯಾರೂ ನಂಬೋದಿಲ್ಲ.
ಹಾಂ ಹ್ಞೂ
ಇದು ಲೈಸೆನ್ಸ್ ಇರಬೇಕು. ಈ ಲೈಸೆನ್ಸ್ ಇದ್ದರೆ ನಾವು ಮಾರ್ಕೆಟಿಗೆ ನಮ್ಮ ಪ್ರಾಡಕ್ಟ್ನ ನಾವು ಕೊಡ್ಬೋದು, ಮಾರಾಟ ಮಾಡ್ಬೋದು.
ಓಕೆ, ಅಂದರೆ ಇದು ಗೌರ್ಮೆಂಟ್ ಅಪ್ರೂವ್ಡ್ ಇದು.
ಹೌದು, ಇದು government approved.
Registration certificate, Government of Karnataka, Food Safety and Standards Authority of India ಇವರು ಕೊಟ್ಟಿರುವಂಥ ಒಂದು ಸರ್ಟಿಫಿಕೇಟು ಹೊಸಮನಿ ಗೃಹ ಉದ್ಯೋಗದವ್ರಿಗೆ.
ಹೌದು ಹೌದೌದು. ಹ್ಞೂ,
ಬಟ್ ಅಮ್ಮ, ಇದ್ರ ಓನರ್ ಯಾರು?
ಓನರ್ ನೋಡ್ರಿ, ಯಾರೋ ಇದಾರಲ್ರಿ ಒಬ್ರು.
ಅಯ್ಯೋ, ನೀವೇ MBAದವರಲ್ಲ?
ಇಲ್ಲ ಇಲ್ಲ,
ಅಲ್ಲ, ಅವರಿಂದನೇ ಸ್ಟಾರ್ಟ್ ಆಗಿದ್ದಲ್ಲ ಸರ್.
ಇಲ್ಲಿದೆ ನೋಡ್ರಿ.
ಹಾಂ,
ಇದು GST.
GST.
ಹಾಂ,
ಓ, ನೀವು ಪ್ರಾಪರ್ ಟ್ಯಾಕ್ಸ್ ಪೇಯರ್ ನೀವು GST.
ಹೌದೌದೌದು.
ಓಕೆ, ನೋಡಿ, ನೀವು ಆರಾಮಾಗಿ ನಿಮ್ಮ ಹೆಸರು ಮಾಡ್ಕೋಬೋದಾಯ್ತು ಇದನ್ನು.
ಹ್ಞೂ, ಏ ಇಲ್ಲ, ಅವರೇ ಅಲ್ಲ ಸರ್, ಅವರಿಂದ ಸ್ಟಾರ್ಟ್ ಆಗಿದ್ದು. ಸೊ ಅವ್ರ ಹಿರಿಯರು, ಸೊ ಅವರಿಂದ ಸ್ಟಾರ್ಟ್ ಆಗಲಿ ಅಂತಲೇ ನಾವು ಅವ್ರ ಹೆಸರಿಂದಲೇ ಮಾಡಿದ್ದು.
ಅವ್ರ ಐಡಿ ಹಿಂಗೆ. ಹಾಂ,
ಇದು ಅಂಟು, ಇದು ಉತ್ತತ್ತಿ, ಇದು ಬಾದಾಮು, ಇದು ಗಸಗಸೆ ಮತ್ತು ಎಳ್ಳು, ಆಳ್ವಿ, ದ್ರಾಕ್ಷಿ, ಇದು ಏಲಕ್ಕಿ ಇದು ಪೌಡ್ರ್, ಜಾಯಿಕಾಯಿ ಪೌಡ್ರ್, ಮತ್ತು ಇದು ಏಲಕ್ಕಿ, ಇದು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಟಿರ್ತೀವಿ ಸರ್ ನಾವು ಅದರದ್ದು. ಮತ್ತು ಇದು ಖರ್ಜೂರ, ಇದು ಖರ್ಜೂರ ತುಪ್ಪದಲ್ಲಿ ಹುರಿದಿದ್ದೀವಿ, ಅದು ಇದರಲ್ಲಿ ಮಿಕ್ಸ್ ಮಾಡಿ ಅದ್ರೊಳಗೆ.
ಇವಾಗ ಅವ್ರು ಮಾಡ್ತಿರೋದು ಇದು ಅಂಟುಂಡಿ ಅಂತ, ಡಿಂಕ್ ಲಡ್ಡು ಅಂತ. ಇವ್ರು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಇದೆ ಸರ್. ಸೊ ನಾವು ಪ್ಯೂರ್ ತುಪ್ಪನೇ ಬಳಸೋದು.
ಓಕೆ,
ಪ್ಯೂರ್ ತುಪ್ಪ, ಆಮೇಲೆ ಬೆಲ್ಲ, ಅದನ್ನ ಹತ್ತಿ ಪಾಕ ಮಾಡಿಕೊಂಡು ಈಗ ಇವ್ರಿಗೆ ಉಂಡಿ ಕಟ್ತಾರೆ ಈಗ.
ಹ್ಞೂ ಹ್ಞೂ ಅಂಟಿನುಂಡಿ.
ಅಂಟಿನ ಉಂಡಿ.
ಒಂದು ಹದದಲ್ಲಿ ಹಾಕಬೇಕು.
ಹೌದೌದು. ಇದು ಬಾಣಂತಿಯರಿಗೆ ಎಲ್ಲರಿಗೂ ಕೊಡ್ತಾರೆ ಸರ್ ಇದು.
ಹಾಂ, ಓಕೆ,
ತುಂಬ ಹೆಲ್ದಿ ಲಡ್ಡು ಇದು.
ಅಂಟಿ.
ಇವರು ಮಲ್ಲಮ್ಮ ಆಂಟಿ ಅಂತ ಸರ್ ಇವರು.
ಹಾಂ,
ಇವ್ರು ನಮ್ಮ ಎಂಪ್ಲಾಯಿ, ತುಂಬ ಹಳೆ ಎಂಪ್ಲಾಯಿ. ಈಗ ಅವ್ರು ಲಡ್ಡು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ.
ಸರ್, ನಾವು ಪ್ರತಿಯೊಂದು ಲಡ್ಡೂಸ್ ಮಾಡಿದ್ರು ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡ್ತೀವಿ. ಮಿಲ್ಲೆಟ್ ಹೆಲ್ತ್ ಲಡ್ಡು ಮತ್ತು ಬೇಸನ್ ಲಡ್ಡು ಎಲ್ಲದಕ್ಕೂ ಹ್ಯಾಂಡ್ ಗ್ಲೌಸ್ ಹಾಕ್ಕೊಳ್ತೀವಿ. ಇದು ಡಿಂಕು ಅಂಟುಂಡಿ ಮತ್ತು ಮೆಂತೆ ಉಂಡಿಗೆ ಹ್ಯಾಂಡ್ ಗ್ಲೌಸು ಯೂಸ್ ಮಾಡಲ್ಲ, ಇದು ಬಿಸಿ ಇರುತ್ತಲ್ಲ, ಹಾಗಾಗಿ ಯೂಸ್ ಮಾಡೋಂಗಿಲ್ಲ. ಮತ್ತು ಇದಕ್ಕೆಲ್ಲ ಅಮ್ಮ ಹೇಳ್ಕೊಡ್ತಾರೆ, ನಮಗೆ ಅಷ್ಟು ಗೊತ್ತಿರಲ್ಲ, ಅಮ್ಮನೇ ಎಲ್ಲ ಸಪೋರ್ಟ್ ಮಾಡೋದು, ಅವರನ್ನೇ ಕರಿತೀವಿ ಎಲ್ಲದಕ್ಕೂ.
ಬನ್ನಿ ಈಗ ಆಫೀಸ್ ತೋರಿಸ್ತೀನಿ ನಮ್ಮದು.
ಆಫೀಸ್.
ಹಾಂ, ಇದು ಆಫೀಸ್ ಕಮ್ ಸ್ಟೋರೇಜ್ ರೂಮ್ ಇದು.
ಓಕೆ. ಹ್ಞೂ
ಇಲ್ಲೇ ನಾವು ಕೆಲಸ ಮಾಡ್ತೀವಿ.
ಹಾಂ
ಬಿಲ್ಲಿಂಗು ಆಪ್ರೇಷನ್ಸ್ ಎಲ್ಲ ನೋಡ್ಕೊಳ್ಳೋದು ನಾನು ಇಲ್ಲೇ.
ಹಾಂ
ಸೊ ಬಿಲ್ಲಿಂಗ್ ಎಲ್ಲ ಇಲ್ಲಿಂದನೇ ಮಾಡೋದು.
ಓಕೆ.
ಇದನ್ನು ಆಫೀಸ್ ಮತ್ತು ಸ್ಟೋರೇಜ್ ಥರ ಮಾಡಿದ್ದೀವಿ.
ಹ್ಞೂ
ಸೊ ಸ್ಟೋರೇಜ್ ಅಂತ ಏನಂದರೆ ಒಂದೊಂದು ಕಾಳಿಗೂ ಒಂದು ಇದು ಸಪ್ರೇಟ್ ಡಬ್ಬದಲ್ಲಿ ಹಾಕಿದ್ದೀವಿ ಸರ್ ನಾವು.
ಹಾಂ ಹಾಂ
ಈ ರೀತಿ ಸ್ಟೋರ್ ಮಾಡಿಡ್ತೀವಿ.
ಇವೆಲ್ಲ ಮಿಲೆಟ್ಸ್ ಕಾಳು ನೋಡ್ರಿ ಸರ್.
ಕಾಳಮ್ಮ ಇವು?
ಹಾಂ,
ಹೌದೌದು ಸರ್,
ಓಕೆ.
ಮಿಲೆಟ್ಸ್ ಕಾಳು ಇವೆಲ್ಲ.
ಹಾಂ, ಇವು ನೀವು ತರಿಸ್ತೀರಾ ಬೆಳಿತೀರಾ?
ಇಲ್ಲ, ಇದು ತರಿಸಿದ್ದು. ನೆಕ್ಸ್ಟ್ ಏನು ನಾವು ಬೆಳೆಯೋ ಇದ್ರೊಳಗಿದ್ದೀವಿ ವಿಚಾರ. ಯಾಕಂದ್ರೆ ಹೊಲ ತಗೊಂಡು ಜಾಸ್ತಿ ದಿನ ಆಗಿಲ್ಲ ಇನ್ನು. ಒಂದು ಒಂದು ಬೆಳೆ ತಕೊಂಡಿವಿ ಮಿಲೆಟ್ದು.
ಹಾಂ,
ಕೊರ್ಲೆ ಹರಕ.
ಕೊರ್ಲೆ ಮತ್ತೆ ಹಾರ್ಕು ಎರಡು ತೆಗ್ದಿದ್ದೀವಿ.
ನಿಮ್ದು ಹೊಲ ಇದೆಯಾ?
ಹೌದು,
ಹೌದು ಸರ್.
ಎಲ್ಲಿದೆ?
ಇಲ್ಲೇ ಒಂದು ನರೇಂದ್ರ ಅಂತ ಒಂದು ಗ್ರಾಮ, ಧಾರವಾಡದಿಂದ ಒಂದು 8 ಕಿಲೋಮೀಟ್ರು, ಅಲ್ಲಿ ತಗೊಂಡಿವಿ.
ಹ್ಞೂ
ಇದು ನಮ್ಮದು Website hosamanies.com ಅಂತ.
Hosamanis, HOSAMANIS, hosamanis.com.
ಹಾಂ, .com.
ಹಾಂ
ಇದು ನಮ್ಮದು ಹೋಮ್ ಪೇಜ್.
ಹಾಂ
ಇಲ್ಲಿ ಕಸ್ಟಮರ್ ಹೋದರೆ ಡೈರೆಕ್ಟಾಗಿ ಅವ್ರಿಗೆ ಪ್ರಾಡಕ್ಟ್ಸ್ ಎಲ್ಲ ಬುಕ್ ಮಾಡ್ಬೋದು.
ಹಾಂ
ತುಂಬ ಈಸಿಯಾಗಿ ಅವರಿಗೆ ಈಸಿ ಆಗಬೇಕು ಅನ್ನೋ ವಿಚಾರ ತಲೆಯಲ್ಲಿ ಇಟ್ಕೊಂಡು ಮಾಡಿರೋಂಥದ್ದು ಇದು.
ಓಕೆ.
ಸೊ ಈಗ ಅವರು ಸ್ಪ್ರೌಟ್ಸ್ ಆ್ಯಂಡ್ ನಟ್ಸ್, ಅದೇ ಎರಡು ಬ್ರ್ಯಾಂಡ್ ಅಂತ ಹೇಳಿದ್ವಲ್ಲ, ಸ್ಪ್ರೌಟ್ಸ್ ಆ್ಯಂಡ್ ನಟ್ಸ್ ಮತ್ತು ಆಸೇಸ್ ಅಂತ.
ಹ್ಞೂ ಹ್ಞೂ
ಸೊ ಈಗ ಮಿಲೆಟ್ ಹೆಲ್ತ್ ಮಿಕ್ಸ್ ಪರ್ಚೇಸ್ ಮಾಡಬೇಕು ಅಂದರೆ ಡೈರೆಕ್ಟ್ ಇಲ್ಲಿಗೆ ಹೋಗಿ ಸ್ಪ್ರೌಟ್ಸ್ ಆ್ಯಂಡ್ ನಟ್ಸಿಗೆ ಹೋಗಿ ಮಿಲೆಟ್ ಹೆಲ್ತ್ ಪ್ರಾಡಕ್ಟ್ಸ್, ಸೊ ಎಲ್ಲ ಪ್ರಾಡಕ್ಟ್ಸ್ ಬಂದ್ಬಿಡುತ್ತೆ ಮಿಲೆಟ್ಗೆ ರಿಲೇಟೆಡ್ ಪ್ರಾಡಕ್ಟ್ಸ್.
ಹ್ಞೂ ಓಕೆ.
ಸೊ ಅದೇ ರೀತಿ ಕೆಳಗಡೆ ಗ್ರೈನ್ಸ್ ಆ್ಯಂಡ್ ಫ್ಲೋರ್ಸ್ ಅಂತ ಮಾಡಿದ್ವಿ. ಅವಾಗ ನಿಮಗೆ ತೋರಿಸಿದ್ವಲ್ಲ, ಕಾಳುಗಳು ಸಹ ಮಾಡ್ತೀವಿ ಅಂತ, ಕಾಳು ಮತ್ತು ಹಿಟ್ಟುಗಳು.
ಹೌದು, ಕಾಳುಗಳು ಮತ್ತು ಹಿಟ್ಟು. ಓಕೆ.
ನೀರು ಇಟ್ಟೇನಿಲ್ಲ.
ಹಾಂ, ಸೊ ಅವ್ರಿಗೆ ಹೆಲ್ತ್ ಪ್ರಾಡಕ್ಟ್ ಬೇಕು ಅಂದರೆ ಇಲ್ಲಿ ಹೋಗ್ಬೋದು, ಹಿಟ್ಟು ಬೇಕಂದ್ರೆ ಡೈರೆಕ್ಟ್ ಇಲ್ಲಿಗೆ ಹೋಗ್ಬೋದು.
ಮಿನಿ ಅಮೆಝಾನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದೀರಾ, ಒಂದು ಇ ಕಾಮರ್ಸ್ ವೆಬ್ಸೈಟ್ ಧಾರವಾಡದಿಂದ,
ಹಾಂ, ಆನ್ಲೈನ್ ಸ್ಟೋರ್. ಹೌದೌದು, ಹೌದು.
Dharwad Narayanapur ದಿಂದ.
ನಾರಾಯಣಪುರದಿಂದ. ಗುಡ್. ಅಮ್ಮ, ಇದನ್ನ ಹೆಂಗೆ ಮಾಡೋದು ನಮ್ಗೆ ಗೊತ್ತಿಲ್ವಲ್ಲ, ತೋರಿಸ್ತೀರಾ?
ಹಾಂ, ಅಲ್ಲ ಮಾಡಿ ತೋರಿಸ್ತೀನಿ ನಿಮಗೆ. ಹಾಂ, ಮಾಡೋದು ಹೆಂಗಂತ ತೋರಿಸ್ತೀನಿ.
ಇಲ್ಲಿ ನಮ್ಮದು ಪ್ಯಾಕೆಟ್ ಇದೆಯಲ್ಲ, ಪೌಚಿಂದ ನಾವು ಕೊಟ್ಟಿದ್ದೀವಿ ಹೇಗೆ ತಯಾರು ಮಾಡೋದು ಅಂತ.
ಹ್ಞೂ ಓಕೆ.
ಸೊ ಅದ್ರ ಪ್ರಕಾರ ತೋರಿಸ್ತೀನಿ ನಿಮಗೆ. ಸೊ ನಾವು ಒಂದು ಗ್ಲಾಸ್ ಈ ರೀತಿ ಗ್ಲಾಸಲ್ಲಿ 250 ml ಅಷ್ಟು ನೀರು ತೊಗೋಬೇಕು.
250 ml ಕಾಲು ಲೀಟ್ರು.
ಹಾಂ, ಕಾಲು ಲೀಟ್ರ್ ನೀರು ತೊಗೊಂಡು ಫಸ್ಟಿಗೆ ನಾವು ಬೇಕಾದ್ರೆ ವೆಸಲಿಗೆ ಹಾಕ್ಬೋದು.
ಓಕೆ.
ಹೀಗೆ ಹಾಕಿ ನಮ್ಮ ಪೌಡರ್ ಇದೆಯಲ್ಲ, millet health mix, sprouts and nuts millet health ಮಿಕ್ಸ್ನ 1.5 tea spoon ಹಾಕೋದು ಸರ್.
ಹ್ಞೂ ಹ್ಞೂ ಹ್ಞೂ
ಕನ್ಸಿಸ್ಟೆನ್ಸಿ ವೇರಿ ಆಗ್ಬೋದು, I mean customer ಹೇಗೆ ಲೈಕ್ ಮಾಡ್ತಾರೆ. ಕೆಲವರು ಥಿಕ್ ಕನ್ಸಿಸ್ಟೆನ್ಸಿ ಲೈಕ್ ಮಾಡ್ತಾರೆ, ಸೊ ಸ್ವಲ್ಪ ಜಾಸ್ತಿ ಹಾಕೋಬೋದು.
ಓಕೆ
ಕೆಲವರು ತೆಳು ಲೈಕ್ ಮಾಡ್ತಾರೆ, ಅವ್ರು ಸ್ವಲ್ಪ ಕಡಿಮೆ ಹಾಕ್ಬೋದು.
ಓಕೆ. ಹ್ಞೂ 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 ಸ್ಟ್ಯಾಂಡರ್ಡ್ ಅದು ತುಂಬ ಗಟ್ಟಿನೂ ಆಗಲ್ಲ, ತುಂಬ ತೆಳ್ಳಗೂ ಇರಲ್ಲ, ಅದೊಂದು ಸ್ಟ್ಯಾಂಡರ್ಡ್ ಇರುತ್ತೆ.
ನಾನೀಗ ಹೇಳ್ಕೊಡ್ತಿದ್ದು ಸ್ಟ್ಯಾಂಡರ್ಡ್. ಎಲ್ಲ ತೆಳುಗು ಆಗೋದಿಲ್ಲ. ಹೌದು.
ಓಕೆ
ಈಗ 1.5 ಟೀ ಸ್ಪೂನ್ ಪೌಡರ್ ಹಾಕಿದ್ದೀನಿ.
ಓಕೆ.
ಇದಾದಮೇಲೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ಸರ್ ಅದನ್ನು.
ಅದಕ್ಕಿಂತ ಮುಂಚೆ ನೋಡಿ, ಸೀಲ್ಡ್ ಇದೀಗ ನೀವು ಹೇಳಿದ್ರಲ್ಲ, ಕಂಪ್ಲೀಟ್ ಏರ್ ಟೈಟ್ ಸೀಲ್ ಈಗ.
ಕರೆಕ್ಟ್, ಹಾಂ, ಸೀಲಿಂಗ್, ಹೌದೌದು.
ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಫುಲ್ ರೆಡಿ ಇದು, ಡಬ್ಬಕ್ಕೆ ಹಾಕೋ ಅವಶ್ಯಕತೆ ಇಲ್ಲ. ಹಾಂ,
ಹೌದು ಸರ್, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಯಾವುದೇ ರೀತಿ ಗಂಟು ಇರಬಾರ್ದು ಅನ್ನೋ ಉದ್ದೇಶಕ್ಕೆ.
Okay okay.
Direct ಹೀಗೆ ಇಟ್ಬಿಟ್ರೆ ಮುದ್ದೆ ಮುದ್ದೆ ಥರ ಆಗ್ಬಿಡತ್ತೆ ಸರ್ ಇದು.
ಹಾಂ ಹಾಂ ಹಾಂ.
ಸೊ ನೀಟಾಗಿ ಕರಗಿಸಿ ಹೀಗೆ ಮಿಕ್ಸ್ ಮಾಡಿಕೊಂಡು ಒಂದು ಮಿಶ್ರಣ ರೆಡಿ ಮಾಡಿ ಇಟ್ಕೋಬೇಕು.
ಹ್ಞೂ
ಸೊ ಈಗ ಇದು ಒಂದು 5 ಮಿನಿಟ್ಸ್ ಬಾಯ್ಲ್ ಆಗ್ಬೇಕು ಸರ್ ಇದು.
ಅಷ್ಟೇ.
ಹಾಂ, ಅಷ್ಟೇ.
ಹಾಂ.
5 to 10 minutes ಚೆನ್ನಾಗಿ ಬಾಯ್ಲ್ ಆದಮೇಲೆ ಇದನ್ನು ಕುಡಿಬೇಕು ನಾವು.
ಹ್ಞೂ
ಹೀಗೆ ಹಸಿ ಹಸಿಯಾಗೆ ಸೇವಿಸಬಾರ್ದು, ಲೈಕ್ ತಣ್ಣೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬಾರ್ದು ಇದನ್ನು.
ಕುಡಿಬಾರ್ದು.
ಇಲ್ಲ, ಬಾಯ್ಲ್ ಕಂಪಲ್ಸರಿ ಮಾಡಬೇಕು.
ತಣ್ಣೀರಿಗೆ ಉದಾಹರಣೆ ಸುಮ್ಮನೆ ತಣ್ಣೀರಿಗೆ ಹಾಕೊಂಡು ಕುಡಿದ್ರೆ ಏನಾಗುತ್ತೆ?
ಲೂಸ್ ಮೋಷನ್ ಆಗುತ್ತೆ, ಹೊಟ್ಟೆ ಕೆಡುತ್ತೆ, ಡೈಜೆಷನ್ ಆಗೋಲ್ಲ.
ಓಹೋ, ಓಕೆ.
ಹಾಂ, ಅದು ಬೆಲ್ಲ ಸರ್, ಅದು ಆರ್ಗ್ಯಾನಿಕ್ ಬೆಲ್ಲ ಅದು.
ಹಾಂ, ಓಕೆ.
ಸೊ ನಮಗೆ ಸ್ವೀಟ್ ಲೈಕ್ ಆಗುತ್ತೆ ಮನೆಯಲ್ಲಿ, ಸೊ ಹಾಗಾಗಿ ನಾವು ಇದು ಬೆಲ್ಲ ಹಾಕ್ತೀವಿ.
ಹಾಂ. ಹ್ಞೂ
ಕೆಲವು ಕಸ್ಟಮರ್ಸಿಗೆ ಸ್ವೀಟ್ ಲೈಕ್ ಆಗಲ್ಲ, ಸೊ ಅವರು ಬೆಲ್ಲನ ಸ್ಕಿಪ್ ಮಾಡಿ ಚಿಟಿಕೆ ಉಪ್ಪು ಹಾಕೋಬೋದು.
ಹ್ಞೂ ಹ್ಞೂ ರುಚಿಗೆ ಎಷ್ಟು ಬೇಕೋ ಅಷ್ಟು ಒಂಚೂರು ಚಿಟಿಕೆ ಉಪ್ಪು ಹಾಕೋದು, ಇಲ್ಲ ಏನೂ ಹಾಕದೆ ಹಾಗೆಗೂ ಕುಡಿಬೋದು.
ಹಾಂ, ಹೌದು, ಹಾಗೂ ಕುಡಿಬೋದು, ಪ್ಲೇನ್ ಟೇಸ್ಟ್.
ಓಕೆ.
ಹಾಂ,
ಹಾಂ ಹಾಂ
ಆ್ಯಸಿಡಿಟಿ ಇದು ಸೇವಿಸಿದ ಮೇಲೆ ಅವ್ರ ಆ್ಯಸಿಡಿಟಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತಲೂ ನಮಗೆ ಹೇಳಿದ್ದಾರೆ ಕಸ್ಟಮರು.
Okay okay.
ಹಾಂ,
ಬಹುಶಃ ಈ ಶುಗರು BP ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ರು ಅಲ್ವಮ್ಮ?
ಹೌದು ಸರ್, ಹೌದೌದು, ಅವರಿಗಂತಲೇ ಇದು ಪ್ರಾಡಕ್ಟ್ ಇರೋದು ಸರ್.
Great, very nice. ಮತ್ತು ಇದನ್ನು ನಾವು ರೆಗ್ಯುಲರ್ ಆಗಿ ಆರೋಗ್ಯ ಚೆನ್ನಾಗಿರೋರು ಕೂಡ ತಗೊಳಕ್ಕೆ ಶುರು ಮಾಡಿದ್ರೆ ಆರೋಗ್ಯ ದೀರ್ಘವಾಗಿರುತ್ತೆ ಅಲ್ವಮ್ಮ?
ಹಾಂ, ಹೌದೌದೌದು, ಹೌದು ಸರ್.
ಯಾಕಂದ್ರೆ ನೀವು ಹೇಳಿದಂಗೆ 30 ಥರದ ವೆರೈಟಿ ಗ್ರೈನ್ಸ್ ಹಾಕಿ ಯಾರು ತಾನೇ ಊಟ ಮಾಡ್ತಾರೆ ಹೇಳಿ ಇವತ್ತು?
ಹ್ಞೂ, ಹೌದೌದು, ಅದೇ ಅದೇ, ಹೌದೌದು.
ಸೊ ಕುದಿ ಬಂತೀಗ. ಓಕೆ.
ಇದು ಕುದಿಯೋ ಟೈಮಲ್ಲಿ ಬೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಕುದಿಸಿ.
ಹಾಂ, ಮುಗೀತಷ್ಟೇ ಇದು.
ಹಾಂ, ಇಷ್ಟೇ ಸರ್, ಇಷ್ಟೇ.
ಅಯ್ಯೋ, ಟೀ ಮಾಡೋಕೆ ಇನ್ನೂ ಅಲ್ಲಿ ತುಂಬ ಟೈಮ್ ಬೇಕು.
ಹೌದೌದು.
ವಾವ್, ನೀವು MBA ಓದಿದ್ರೆ ಅಂತ ನನಗೆ ಕನ್ಫರ್ಮ್ ಆಗೋಯ್ತು. ನೀವು ಸರ್ಟಿಫಿಕೇಟ್ ತೋರಿಸಿಲ್ಲ ಅಂದ್ರೆ ಕನ್ಫರ್ಮ್ ಆಯ್ತು ನನಗೆ.
So tasty and healthy drink is ready. Sprouts and nuts millet health mix.
With 30 ingredients.
Yes sir.
Okay, so nutritional immunity booster ಎಲ್ಲವೂ ಇರುವಂಥ ಈಗ ಸ್ಪ್ರೌಟ್ಸ್ ಅಂಡ್ ನಟ್ಸ್ದು ಡ್ರಿಂಕ್ ರೆಡಿ, ಹೊಸಮನೀಸ್ ಗ್ರೂಪ್ ಅವ್ರದ್ದು. Thank you so much sister. So ನಿಮ್ಗೆಲ್ರಿಗೂ cheers. ದಯಮಾಡಿ ಬನ್ನಿ, ಹೊಸಮನಿಯವರ sprouts and nuts millet health ಮಿಕ್ಸ್ನ ನೀವು ಕುಡೀರಿ. ಆಹಾ, ನಿಜಕ್ಕೂ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಅಂದರೆ ನಾವು ಈಗ ಯಾವುದೋ ಒಂದು ಪಾಯಸ ಮಾಡ್ತೀವಲ್ಲ, ಅದಕ್ಕೆ ಬರೀ ಶಾವಿಗೆ ತೊಗೊಂಬರ್ತೀವಲ್ಲ, ಅದೆಷ್ಟು ಬೆಲೆ ಒಂದು ಪ್ಯಾಕೆಟು ಅಲ್ವಾ?
ಅದು
ಇದು ಬರೀ 235 ರೂಪಾಯಿ. ನಮ್ಮ ಇಡೀ ಆರೋಗ್ಯನ ಒಂದು ತಿಂಗಳು ಜಾಸ್ತಿ ಮಾಡುವಂಥ, ದಿನಕ್ಕೆ 2 ಸಲ ಮಾಡ್ಕೊಂಡು ಕುಡಿದ್ರು ಖಾಲಿ ಆಗಲ್ಲ, ಒಂದು ಮಂತ್ ಖಾಲಿ ಆಗುತ್ತೆ ಅಷ್ಟೇ. ಅದನ್ನು ತಂದಿಟ್ಕೊಂಡ್ರೆ ಎಷ್ಟು ಆರೋಗ್ಯ ಇಂಪ್ರೂವ್ ಆಗುತ್ತೆ. ನಾವು ನೋಡಿ ಆ ಹೋಟ್ಲ್ಗಳಿಗೆ ಹೋಗ್ತೀವಿ, ಒಂದು ಮಸಾಲೆ ದೋಸೆ ಆರ್ಡರ್ ಮಾಡ್ತೀವಿ, ಎಂಥ ಒಂದು ಸ್ಟ್ಯಾಂಡರ್ಡ್ ಮೀಡಿಯಮಲ್ಲಿ ತಿಂದ್ರೂ 80 ರೂಪಾಯಿಂದ 100 ರೂಪಾಯಿ ಒಂದು ಮಸಾಲೆ ದೋಸೆ ಇರುತ್ತೆ, ಖಾಲಿ ಮಾಡ್ತಾರೆ. ಬಟ್ ವೇರ್ is this, ಅದಕ್ಕೆ ಯಾವ ಎಣ್ಣೆನೋ ಯಾವ ಡಾಲ್ಡನೋ ತುಪ್ಪ ಅಂತಾರೆ, ಅದು ಏನೇನು ಹಾಕ್ತಾರೋ ಏನೋ ಗೊತ್ತಾಗಲ್ಲ.
ಅದೇ
ನೋಡಿ, ನಾವು ಅದೇ ಹೇಳೋದು, ಆರೋಗ್ಯಕ್ಕೆ ಖರ್ಚು ಮಾಡೋ ಪ್ರಾಡಕ್ಟ್ಗೆ 235 ರೂಪಾಯಿ ಅಂತ ಸುಮ್ಮನೆ ಹಿಂದೆ ಮುಂದೆ ನೋಡ್ತೀವಿ. ಬೇಡದಿರೋದಕ್ಕೆ ಸಾವಿರಾರು ರೂಪಾಯಿ ಧಾರಾಳ ಖರ್ಚು ಮಾಡಿಬಿಡ್ತೀವಿ. ಸೊ ಆರೋಗ್ಯಕ್ಕೆ ಖರ್ಚು ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು ತುಂಬ ಜನ ಹಣ ಸಂಪಾದಿಸ್ತಿದ್ದಾರೆ, ಆರೋಗ್ಯ ಕಳ್ಕೊತಾ ಇದ್ದಾರೆ. ಅದನ್ನು ಮಾಡಬೇಡಿ ಅಂತ ಕೇಳ್ಕೊತಾ ಎಲ್ರಿಗೂ ಆರೋಗ್ಯ, ಆರೋಗ್ಯವೇ ಭಾಗ್ಯ, ಎಲ್ರದ್ದು ಆಗಲಿ. All the best.
ಹೇಗಿದೆ ಸರ್ ಟೇಸ್ಟ್?
ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಸೀರಿಯಸ್ಲಿ ಚೆನ್ನಾಗಿದೆ ಇದು.
ಹೌದಲ್ಲ? ಹ್ಞೂ,
ಇದು ಒಂದು ಒಳ್ಳೆ ಬೇರೆ ಫ್ಲೇವರ್ ಇದೆ ಇದು ಕಂಪ್ಲೀಟ್. ನೀವು ತರಿಸ್ಕೊಳ್ಳಿ ನೋಡಿ, ನೀವು ದಯವಿಟ್ಟು ತರಿಸ್ಕೊಳ್ಳಿ. ದಿನ 2 ಟೈಮ್ ಮಾಡ್ಕೊಂಡು ಕುಡೀರಿ. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು. ಸಂಜೆ ಸ್ನ್ಯಾಕ್ಸ್ ತರ್ಕೊಂಡು ಈವ್ನಿಂಗ್ ಟೈಮ್ ಒಂದು 5 ಗಂಟೆಗೆ ಇಡೀ ಫ್ಯಾಮಿಲಿ ಕುತ್ಕೊಂಡು ಊಟ ಮಾಡ್ಕೊಂಡು ಕುಡೀರಿ. ಬೆಳಗ್ಗೆ ಇಡೀ ಫ್ಯಾಮಿಲಿ ಕುಡೀರಿ. ನಿಮ್ಮ ಆರೋಗ್ಯ ಒಂದು ಮಂತಲ್ಲಿ ಇಂಪ್ರೂವ್ ಆಗದೆ ಇರುತ್ತಾ? 235 ರೂಪಾಯಿ ಒಂದು ವರ್ಷ ಮಾಡಿದ್ರೆ ಬರೀ 2,500 ರೂಪಾಯಿ.
ಹಾಂ, ಹೌದು ಸರ್.
ಒಂದು ಇಡೀ ವರ್ಷ ಖರ್ಚು ಮಾಡಿದ್ರೆ ನೀವು 2,500 3,000 ರೂಪಾಯಿ, ಒಂದು 3,000 ರೂಪಾಯಿ ತಿಂಗಳಿಗೆ, ವರ್ಷಕ್ಕೆ ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ? ಹಾಗಾಗಿ ಇಂಥವಕ್ಕೆಲ್ಲ ದಯವಿಟ್ಟು ನೀವು ದುಡ್ಡು ಖರ್ಚು ಮಾಡಿ ಅಂತ ಕೇಳ್ಕೊತೀನಿ. Thank you so much, ತುಂಬ ಚೆನ್ನಾಗಿದೆ. Thank you, thank you.
Thank you sir.
Hello everyone, my name is Sadia Hosamani. Welcome to my factory. Let's see the factory. This is a millet, this is a ragi, this is healthy and tasty. Please eat the millet. Thank you.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಬಹಳ ಪುರಾತನವಾದ ಹಾಡು, ಬಟ್ ಎವರ್ಗ್ರೀನ್ ಹಾಡೋದು, ಕ್ಲಾಸಿಕ್ ಹಾಡು. ಅಂದರೆ ಒಂದು ಯಾವತ್ತೂ ಒಂದು ಅಡೆತಡೆ ಬಂದ್ಬಿಡುತ್ತೆ. ಅಂದರೆ ನಾವು ಜೀವನದಲ್ಲಿ ಏನೋ ಒಂದು ವೇಗದಲ್ಲಿ ಹೋಗ್ತಿರ್ತೀವಿ, ಒಂದು ಗೋಡೆ ಅಡ್ಡ ಬಂದ್ಬಿಡುತ್ತೆ. ಓ ಮುಗ್ದೋಯ್ತು ಇನ್ನಾಗಲ್ಲ ಅಂತ ನಾವು ಅಂದ್ಕೊಂಡ್ರೆ ನಾವು ಮೂರ್ಖರಂತೆ. ಅಲ್ಲೊಂದು ಸಣ್ಣದೊಂದು ಬೆಳಕಿನ ಕಿರಣ ಇದ್ದೇ ಇರುತ್ತಂತೆ. ಪ್ರತಿ ಎಂಡು ಒಂದು ಹೊಸ ಶುರುವಾತಿಗೆ ಒಂದು ಪ್ರಾರಂಭ ಅಂತೆ ಅದು. ಅಂದರೆ every end is a new beginning ಅಂತಾರೆ. ಸೊ ಆ ರೀತಿ ನೋಡಿ, ಕೋವಿಡ್ ಟೈಮಲ್ಲಿ ಎಲ್ರಿಗೂ ತೊಂದರೆ ಆಯಿತು, ಇಡೀ ಜಗತ್ತಿಗೆ ತೊಂದರೆ ಆಯಿತು, ಅನೇಕರಿಗೆ ಉದ್ಯೋಗಗಳು ಹೋದವು, ಅನೇಕರುಗಳು ಬೇರೆ ಬೇರೆ ರೀತಿಯ ಯೋಚನೆ ಮಾಡೋ ಹಾಗಾಯಿತು. ಆ ರೀತಿ ಇವರು ಕೂಡ ನೋಡಿ, ಅವ್ರು ನಮ್ಮ ಸರ್ ಪ್ರೀತಮ್ ಅವರು ಬೆಂಗಳೂರಿನಲ್ಲಿ ಕೆಲಸ ಮಾಡುವಂಥವ್ರು, ದೊಡ್ಡ ಕಂಪ್ನಿಯ ಉದ್ಯೋಗಿ, MNC ಕಂಪ್ನಿಯವರು. ಮೇಡಮ್ ಕೂಡ ಅಷ್ಟೇ, ಅವರು MBA HR ಓದಂಥವ್ರು. ಹೀಗಿದ್ದಾಗ ಅವರು ಆ ಬೆಂಗಳೂರಿನ ಜೀವನ, ಆ ಒಂದು ಕಾರ್ಪೊರೇಟ್ ಜೀವನಕ್ಕೆ ಅವ್ರಿಗೆ ಸ್ವಲ್ಪ ತೊಂದರೆ ಆದಾಗ ವಾಪಸ್ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದಾಗ ನೋಡಿ ನೋಡಿ ಎಷ್ಟು ಚೆನ್ನಾಗಿರುವಂಥ ಒಂದು ಕತೆ. ಅಮ್ಮ ತಮ್ಮ ಮನೆಗೆ ತಮ್ಮ ಆರೋಗ್ಯಕ್ಕೋಸ್ಕರ ಮಾಡ್ಕೊಂಡಿದ್ದಂಥ ಒಂದು ಹೆಲ್ತ್ ಮಿಕ್ಸು ಅದು ಅನೇಕರ ಆರೋಗ್ಯ ಸುಧಾರಿಸಿ, ಓ ಹೌದಲ್ಲ ಎಲ್ಲರೂ ಆರೋಗ್ಯ ಸುಧಾರಿಸ್ತಿದ್ದಾರೆ, ಈಗ ನಾನು ಇದನ್ನ ಯಾಕೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಬಾರ್ದು ಅಂತ ಅವ್ರಿಗೆ ಯೋಚನೆ ಬಂತು. ಇವರು ಅದಕ್ಕೆಲ್ಲ ಕೈ ಜೋಡಿಸಿದ್ರು. DVG ಒಂದು ಒಳ್ಳೆ ಮಾತಿದೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗಂತೆ. ಅಂದರೆ ಮೇಲ್ಗಡೆ ಚಿಗುರು ಬಿಟ್ಟಿರುತ್ತಲ್ಲ, ಈ ಮಳೆ ಬಿದ್ದ ತಕ್ಷಣ ಚಿಗುರು ಹೊಡೆಯುತ್ತೆ, ಹಸಿರಾಗುತ್ತೆ ಒಂದು ಗಿಡ. ಹೇಗೆ ಬರೀ ಮೇಲ್ಗಡೆ ಅಲ್ಲ, ಅದರ ರೂಟು ಒಳಗಡೆ ಇರುತ್ತೆ, ಅದರ ಬೇರು ಒಳಗಡೆ ಇರುತ್ತೆ. ಅಂದರೆ ಹಳೆ ಬೇರು, ಬೇರು ಹಳೆದು, ಚಿಗುರು ಹೊಸ್ತು. ಆ ರೀತಿ ಅತ್ತೆ ಸೊಸೆ, ಇದು ಬೇರು ಅಂತ ಕರಿತೀನಿ ನೋಡಿ. ಚಿಗುರು ಈಗ ಇದು ಇನ್ನೂ ಹೆಮ್ಮರವಾಗಿ ಬೆಳೆಯುತ್ತೆ. ಆವಾಗ ಬೇರು ಮತ್ತು ಚಿಗುರು ಎರಡಿದ್ರೇ ಮರ. ಬರೀ ಬೇರಿದ್ದು ಒಣಗೋಗಿದ್ರೆ, ಬರೀ ಚಿಗುರಿದ್ರೆ ಸಾಧ್ಯವೇ ಇಲ್ಲ. ಆ ರೀತಿ ಕೆಲಸ ಮಾಡ್ತಿದ್ದಾರೆ. ಒಂದು ಅಪವಾದ ಏನಂತಂದ್ರೆ ಅನ್ ಎಕ್ಸೆಪ್ಷನ್. ಅತ್ತೆ ಸೊಸೆ ಅಂದ ತಕ್ಷಣ ಒಂದು ಸ್ಟೀರಿಯೋ ಟೈಪ್ ಮೆಂಟಾಲಿಟಿ ಇದೆಯಲ್ಲ, ಅವ್ರು ಜಗಳ ಆಡ್ತಾರೆ, ಒಬ್ರಿಗೊಬ್ರು ಆಗಲ್ಲ, ಏನಲ್ಲ. ನೋಡಿ, ಒಂದೇ ಮನೇಲಿ ಇದ್ಕೊಂಡು ಒಂದೇ ಕುಟುಂಬದ ಥರ ನೋಡಿ. ಅವ್ರು ಬಂದ ತಕ್ಷಣ ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಅಮ್ಮ ಇದಾರಲ್ಲ ಅಂದ್ಕೊಂಡು, ಅಮ್ಮ ಇದಾರಲ್ಲ ಅವ್ರು ಮಾಡ್ತಾಯಿದ್ರು ಅಂತಂದ್ರು, ಅತ್ತೆ ಇದಾರಲ್ಲ ಅಂತ ಹೇಳಲೇ ಇಲ್ಲ. ಇದು ನಿಜವಾಗಿಯೂ ಒಂದು ಕೌಟುಂಬಿಕ ಮೌಲ್ಯ. ಇದನ್ನೆಲ್ಲರೂ ನಾವು ಅಳವಡಿಸ್ಕೋಬೇಕಾಗಿರುವಂಥದ್ದು. ಅಂದರೆ ಅತ್ತೆನ ತಾಯಿ ಅಂತ ನೋಡಿದ ದಿನ, ಸೊಸೆನ ಮಗಳು ಅಂತ ನೋಡಿದ ದಿನ ನಿಜಕ್ಕೂ ಈ ಸಂಸಾರದ ಎಲ್ಲ ಅನೇಕ ತಾಪತ್ರಯಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಾ, ಅದೆಲ್ಲದರ ಜೊತೆಗೆ ಎಲ್ಲರ ಆರೋಗ್ಯ ಸುಧಾರಿಸುವಂಥ ಒಂದು ಪ್ರಾಡಕ್ಟ್ನ ಅವ್ರು ತಯಾರು ಮಾಡಿ ಇಡೀ ಕರ್ನಾಟಕದಾದ್ಯಂತ, ಇಡೀ ವಿಶ್ವದಾದ್ಯಂತ ತಲುಪಿಸೋಕ್ಕೆ ಅಂತ ಹೊರಟಿದ್ದಾರೆ. ಒಳ್ಳೆಯದಾಗಲಿ, ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು, sir all the best.
Thank you sir.
ಅಮ್ಮ, ನಿಮ್ಮ ಆಶೀರ್ವಾದ ನಮಗೂ ಇರಲಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. All the best sister, ಒಳ್ಳೆಯದಾಗಲಿ.
Thank you sir, thank you.
So ಈಗ ನಿಮ್ಮ ನಾನೇನು ಹೇಳಬೇಕಾಗಿಲ್ಲ. ಸೊ ಇದ್ರ Website ಇದೆ, hosamani.com. ನೀವು ಲಾಗಿನ್ ಆಗಿ ಪ್ರಾಡಕ್ಟ್ ಆರ್ಡರ್ ಮಾಡಿ, Phone number ಹಾಕಿದ್ದೀವಿ, ಫೋನ್ ಮಾಡಿ ಆರ್ಡರ್ ಮಾಡಿ, ವಾಟ್ಸಪ್ ಕಳಿಸಿ ಆರ್ಡರ್ ಮಾಡಿ. ಅನೇಕ ವಿಧಾನ ಇದೆ. ಇವತ್ತು ಎಲ್ಲರೂ ಬುದ್ಧಿವಂತರು, ನಾವೇನು ಹೇಳ್ಕೊಡ್ಬೇಕಾಗಿಲ್ಲ. 235 ರೂಪಾಯಿ ತಿಂಗಳಿಗೆ ಖರ್ಚು ಮಾಡಬೇಕಾಗಿರೋದು. ಅಲ್ಲಿಗೆ ದಿನಕ್ಕೆ ಎಷ್ಟು ಬಿತ್ತು? 8 ರೂಪಾಯಿ ಕೂಡ ಬೀಳಲಿಲ್ಲ. 8 3 24, 8 ರೂಪಾಯಿ ದಿನಕ್ಕೆ 8 ರೂಪಾಯಿ ನೀವು ಖರ್ಚು ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋದನ್ನು ಮರಿಬೇಡಿ. ಪ್ಲೀಸ್ ಇದನ್ನು ಬಳಸ್ಕೊಳ್ಳಿ. ನಿಮ್ಮ ಮಕ್ಕಳ ಆರೋಗ್ಯ ಸುಧಾರಿಸಿ, ನಿಮ್ಮ ಮನೆ ಹಿರಿಯರದು, ನಿಮ್ಮದೆಲ್ಲ ಆರೋಗ್ಯ ಸುಧಾರಣೆ ಆಗುತ್ತೆ. ಒಳ್ಳೆಯದಾಗಲಿ, ಆಲ್ the best. ಈ ನನ್ನ ಕುಟುಂಬ ಅಂತಲೇ ನನಗೆ ಫೀಲ್ ಆಗ್ತಾ ಇದೆ. ಸೊ ಈ ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಧಾರವಾಡಕ್ಕೆ ಬಂದರೆ ಒಂದ್ಸಲ ಭೇಟಿ ಮಾಡಿ, ಇಲ್ಲಿರೋ ಪ್ರಾಡಕ್ಟ್ನ ನೋಡಿ ಅಂತ ಕೇಳ್ಕೊಂಡು ಆಲ್ the best, ಒಳ್ಳೆಯದಾಗಲಿ.
ಏನಾಗಲಿ ಮುಂದೆ ಸಾಗುನಿ.